ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನಿವತ್ತು ಇಲ್ಲಿ ಹೊನಗನಹಳ್ಳಿ ಊರು, ಹೊನಗನಹಳ್ಳಿ ಅಂದರೆ ಬಿಜಾಪುರದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇದೆ. ಹೊನಗನಹಳ್ಳಿ ಓವರ್ ಬ್ರಿಡ್ಜ್ ಕೆಳಗಡೆ ಒಂದು ಫಾರ್ಮ್ ಇದೆ. ಅಲ್ಲಿ ಒಂದು ಡೈರಿ ಮಾಡಿದ್ದಾರೆ ಸರು. ಅಲ್ಲಿ ನಾ ಇವತ್ತು ಆ ಡೈರಿ ಹೊಸದಾಗಿ ಇವತ್ತು ಏನು ಮಾಡಿದ್ದಾರೆ ಅಂದರೆ, ಮುರ್ರಾ ಜಾತಿಯ ಹರಿಯಾಣದಿಂದ ಒಂದು ಹದಿನಾರು ಇಪ್ಪತ್ತು ಎಮ್ಮೆ ತರಿಸ್ಯಾರ ಅವರು. ಅದನ್ನು ನಾನು ನೋಡಿ, ಒಂದು ಅಡ್ವರ್ಟೈಸ್ದಾಗ ನೋಡಿ ನಾನು ಇವತ್ತು ಇಲ್ಲಿ ಶೂಟಿಂಗ್ ಮಾಡೋಕೆ ಬಂದಿದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ
ಹಾಂ, ತಮ್ಮ ಹೆಸರು ಹೇಳ್ರಿ ವೀಕ್ಷಕರಿಗೆ.
ಸರ್. ನನ್ನ ಹೆಸರು Rizwan Jagirdar ಅಂತ.
ಹಾಂ.
ನನ್ನ ಎಜುಕೇಷನ್ ಬಂದು ಡಿಪ್ಲೊಮಾ ಮೆಕ್ಯಾನಿಕಲ್ ಮತ್ತು ಬಿ ಟೆಕ್ ಇಂಜಿನಿಯರಿಂಗು.
ಹಾಂ ಸರ್.
ಆಮೇಲೆ ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ ನಾನು ಜಾಬ್ನು ಮಾಡಿದ್ದೀನಿ.
ಹಾಂ ಸರ್.
ಆಲ್ಮೋಸ್ಟ್ ಎಲ್ಲ ಚೆನ್ನೈ, ಬೆಂಗಳೂರು ಅಥವಾ ಡೆಲ್ಲಿ ತನಕ ನಾನು ಎಲ್ಲ ಜಾಬ್ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಸ್ವಲ್ಪ ಡೈರಿ ಹತ್ರ ಇಂಟ್ರೆಸ್ಟ್ ಅಂತ.
ಹಾಂ, ಎಲ್ಲೆಲ್ಲಿ ಜಾಬ್ ಮಾಡಿದ್ರಿ ಸರ್ ತಾವು?
ನಾನು ಚೆನ್ನೈಲಿ ಮಾಡಿದ್ದೀನಿ, ಬೆಂಗಳೂರು ಚೆನ್ನೈಯಲ್ಲಿ ಎರಡು ವರ್ಷ ಮಾಡಿದ್ದೀನಿ, ಮಧುರೈಯಲ್ಲಿ ಮಾಡಿದ್ದೀನಿ, ತುಟುಕುರಿನಂತ ಅಲ್ಲಿ, ಆಮೇಲೆ ಬೆಂಗಳೂರಲ್ಲಿ ಮಾಡಿದ್ದೀನಿ ಸರ್.
ಎಷ್ಟು ವರ್ಷ ಮಾಡಿರಿ ಸರ್? ಹಾಂ ಸರ್. ಹಾಂ. ಹಾಂ ಹಾಂ ಸರ್.
ಆಮೇಲೆ ಡೆಲ್ಲಿ, ಪಂಜಾಬ್, ಲುಧಿಯಾನ, ಆಮೇಲೆ ಬಾಂಬೆಯಲ್ಲಿ ಪೂನಾ, ಇವೆಲ್ಲ ಹೈದರಾಬಾದ್, ಆಲ್ಮೋಸ್ಟ್ ಆಲ್ ಇಂಡಿಯಾ ಆಲ್ <laughs> ನೋಡ್ಬಿಟ್ಟಿದ್ದೀನಿ ಏಳು ಏಳು ಎಂಟು ವರ್ಷದಲ್ಲಿ.
ಎಸ್ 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 ಸರಿ ಸರ್. ನೋಡಿಬಿಟ್ಟಿದ್ರಿ ಒಟ್ಟು.
ಆಮೇಲೆ ಅದನ್ನು ಮುಗಿಸ್ಕೊಂಡು ಇವಾಗ ಮತ್ತೆ ಬಂದು
ಇಲ್ಲಿ ಇದನ್ನು ಮಾಡ್ತಾ ಇದ್ದೀರಿ ಸರ್, ಡೈರಿ ಫಾರ್ಮ್ ಮಾಡ್ತಾ ಇದ್ದೀರಿ.
ಡೈರಿ ಫಾರ್ಮಿಂಗ್ ಮಾಡ್ತಾ ಇದ್ದೀನಿ.
ಓಕೆ ಸರ್, ಈಗ ಇದನ್ನು ಏನದಲ್ಲ ಡೈರಿ ಫಾರ್ಮ್, ನೀವು ಇಷ್ಟೆಲ್ಲ ಕಡೆ ಜಾಬ್ ಮಾಡಿ ಬಂದಿದ್ದೀರಿ, ಇಷ್ಟು ಎಜುಕೇಷನ್ ಆಗಿದೆ ನಿಮ್ಗೆ, ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್.
ಮೆಕ್ಯಾನಿಕಲ್.
ಈಗಿನ ಜನರು ಎಲ್ಲ ಕಲ್ತು ಕಲ್ತು ಬರೀ ಜಾಬ್ ಅಂತ ಹೋಗ್ತಾರೆ. ಈ ಫೀಲ್ಡ್ದಾಗ ಹ್ಯಾಂಗೆ ಬಂದ್ರಿ ಸರ್ ತಾವು?
ಏನು ಸರ್, ಜಾಬ್ ಮಾಡ್ತಾ ಇರೋದು ಒಂದು ಒಂದು ಲೆವೆಲ್ಗೆ ನಾವು ಎಜುಕೇಶನ್ ಮುಗಿಸಿದೇವೆ ಅಂತ ಒಂದು seven to eight years job ಮಾಡಿದೆ.
ಹಾಂ ಸರ್.
ಆದರೆ ಅದು ನೆಮ್ಮದಿ ಅಂತ ಒಂದು ವರ್ಡ್ ಇದೆ ಅಲ್ಲ, ಅದು ಇರಲ್ಲ ಎಲ್ಲ ಎಲ್ಲ ಹತ್ರನೂ.
ಸರಿ ಸರ್, ಸರಿ ಸರ್,
ನಮ್ಮ ಇಂಟ್ರೆಸ್ಟ್ ಎಲ್ಲಿರುತ್ತೆ ನಾ ಅದನ್ನ ನಮ್ಮ ಜಕ್ಕೊಂತ ಅಲ್ಲೇ ಹೋಗುತ್ತೆ ಅದು.
ಸರಿ ಸರ್,
ಆದ್ಮೇಲೆ ನಾನು ಮಾಡ್ತಾ ಇರೋದು ಇಂಜಿನಿಯರಿಂಗ್ ಇದರಲ್ಲಿ ನಮ್ಮ ಪ್ರೊಡಕ್ಷನ್ ಇದರಲ್ಲಿ ಹೋಗಿದ್ದು ನಮ್ಮ ಜಾಬ್ ಇರೋದು ಡಿಸೈನಿಂಗ್ ಮತ್ತು ಪ್ರೊಡಕ್ಷನ್.
ಸರಿ ಸರ್, ಸರಿ ಸರ್,
ಆಮೇಲೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅಂತ ಸ್ವಲ್ಪ ಪ್ರಮೋಟ್ ಮಾಡಿದ್ವಿ ಇದ್ರ ಮೇಲೆ ಜಾಬಲ್ಲಿ.
ಸರಿ ಸರ್,
ಅದನ್ನ ಆಮೇಲೆ ಆಲ್ ಓವರ್ ಇಂಡಿಯಾ ಸುತ್ಕೊಂಡು ಎಲ್ಲ ಮಾರ್ಕೆಟಿಂಗು, ಡಿಸೈನಿಂಗು, ಪ್ರೊಡಕ್ಷನ್ ಎಲ್ಲ ನೋಡ್ಬೇಕಂದ್ರೆ ತೀರಾ ಹೆಡ್ಡೇಕ್ ಆಗ್ತಾ ಇರ್ತಿತ್ತು.
ಸರಿ ಸರ್.
ಅದನ್ನ ನೋಡ್ಕೊಂಡು ಲೈಫ್ ಸ್ಟೈಲ್ ಒಂಥರ ಬೇಜಾರು ಅನ್ಸ್ಬಿಡ್ತು.
ಸರಿ ಸರ್.
ಸೊ ಅದನ್ನ ಬೇಡ ಅಂತ ಹೇಳಿ ತಿಳ್ಸ್ಕೊಂಡ್ ಬಂದ ಮೇಲೆ ಸ್ವಲ್ಪ ಇವಾಗ ಮನೆಯಲ್ಲಿ ಲ್ಯಾಂಡ್ ಇತ್ತು, ದ್ರಾಕ್ಷಿಯನ್ನು ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ.
ಸರಿ.
ಅದನ್ನ ಮುಗಿಸ್ಕೊಂಡು ಸೈಡಲ್ಲಿ ಒಂದು ಏನೋ ಅದ್ರ ಜೋಡಿನೂ ಇರ್ಬೇಕಂತ ಆಮೇಲೆ ಇದ್ರಲ್ಲಿ ಒಂದು ಮಾಡ್ಕೊಂತ ಇವತ್ತು ನಾಲ್ಕನೇ ವರ್ಷ ಕಂಪ್ಲೀಷನ್ ಬಂದಿದ್ದೀವಿ. ಅದರಲ್ಲಿ ನಾಲ್ಕನೇ ವರ್ಷ ಮಾಡ್ತಾ ಇದ್ದೀವಿ.
ಇದು ನಾಲ್ಕನೇ ವರ್ಷ ಸರ್ ನೀವು ಮಾಡ್ತಾ ಇರೋದು. ಓಕೆ, ಈಗ ನೀವು ನೀವು ಆಳಾಗಲ್ಲಿ ಜಾಬ್ ಮಾಡೋ ಮುಂದೆ ಪೇಮೆಂಟ್ ಏನು ತಗೋತೀರಿ?
ನಾನು ರಿಸೈನ್ ಮಾಡ್ಬೇಕಾದ್ರೆ ಮಂತ್ಲಿ ಸಿಕ್ಸ್ಟಿ ಸೆವೆಂಟಿ ತೌಸಂಡ್ ಅವಾಗಿತ್ತು ಸರ್. ನಾನು two thousand eleven twelve sir
ಹಾಂ
ನಾನು ರಿಸೈನ್ ಮಾಡ್ಬೇಕಾದ್ರೆ ಸರ್ ಅದು.
ಹಾಂ ಸರ್.
ಆಮೇಲೆ
Per month sixty to seventy thousand ಇತ್ತು ರೀ.
ಹಾಂ ಸರ್ ಹಾಂ ಸರ್ ಸರ್
ನೀವು ಅದು ರಿಸೈನ್ ಮಾಡಿದ್ರಲ್ಲ ಸರ್, ನಿಮಗೆ ಇದ್ರೊಳಗೆ ಅದಕ್ಕಿಂತ ಹೆಚ್ಚು ಪ್ರಾಫಿಟ್ ಅದ?
ಹಾಂ ಸರ್ ನಾನು ಪ್ರಾಫಿಟ್ ಅಂತ ಮಾಡಲಿಲ್ಲ ಸರ್, ನಾನು ಇಂಟ್ರೆಸ್ಟ್ ಅಂತ ಬಂದಿದೆ ಸರ್.
ಹಾಂ, ಇಂಟ್ರೆಸ್ಟ್ ಅಂತ ಬಂದಿದ್ರು.
ಪ್ರಾಫಿಟ್ ಅನ್ನೋದಂದ್ರೆ ನಾನು ಪ್ರಾಫಿಟ್ ಗಳಿಸ್ಬೇಕಂತ ಇಂಟ್ರೆಸ್ಟ್ ಇದು ಬರೋಲ್ಲ.
ಸರಿ ಸರ್, ನಿಮ್ಮ ಇಂಟ್ರೆಸ್ಟ್ ಹಾಂ
ಇಂಟ್ರೆಸ್ಟ್ ಇಂಟ್ರೆಸ್ಟಲ್ಲಿ ನಾನು ಬಂದಿರೋದು ಪ್ರಾಫಿಟ್ ಅಂತಾನೆ ಬರುತ್ತೆ, ಅದಕ್ಕೆ ಅದ್ರ ಬಿಟ್ಟತ್ತೆ ಅದು.
ಬರುತ್ತೆ. ಹಾಂ, ಇನ್ನೊಂದು ಕ್ವಶನ್ ಸರ್ ತಮ್ಗೆ. ಈಗ ನೀವು ಇದ್ರೊಳಗೆ ಬಂದ್ರಿ ಬಂದ್ರಿ ನಿಮ್ಮ ಪ್ರೊಫೆಷನ್ನ ಒಂದು ಇಂಟ್ರೆಸ್ಟ್ ಅಂತ ಬಂದ್ರಿ, ನಿಮ್ಮ ಮನೆಯೊಳಗೆ ವಿರೋಧ ಏನು ಮಾಡಲಿಲ್ಲ ಯಾರು?
ಹಾಂ ಆಯ್ತು ಸರ್, ಅದು ಮನೆ ಮನೆಯಲ್ಲಿ ಅಷ್ಟೊಂದು ಕೇಳಿ ನೋಡಪ್ಪ ಚೆನ್ನಾಗಿದ್ರೆ ಮಾಡ್ಕೊಂತ ಅಷ್ಟೇ ಅಂದ್ಬಿಟ್ರು.
ಅಷ್ಟೇ.
ಆದರೆ ಸಕ್ಸಸ್ ಆಗಬೇಕು ಅಷ್ಟೇ ಮಾಡಿದ್ದಕ್ಕೂ.
ಹಾಂ, ಸ್ಕೋಪ್ ಅದ ಮನೆಯೊಳಗೆ ನೀವು ಮಾಡಿದ್ದಕ್ಕೆ.
ಆಮೇಲೆ ಅದು ಹಾಂ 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 ಸ್ಕೋಪ್ ಮಾಡಿದ್ದಕ್ಕೆ ಇದು ಮಾಡಿದ್ರು ಎಲ್ಲರೂ.
ಸರಿ ಸರ್.
ಹಾಂ
ಇದು ಟೋಟಲ್ ಎಷ್ಟು ಎಕರೆ ಅದಂದ್ರಿ ಸರ್ ನಿಮ್ಮ ಫಾರ್ಮ್?
ಸರ್, ಟೋಟಲ್ ಎಂಟು ಎಕರೆ ಸರ್ ಇದು.
ಎಂಟು ಎಕರೆ.
ಎಂಟು ಎಕರೆ ಇದೆ.
ಎಂಟು ಎಕರೆ. ಇಲ್ಲಿ ಅಂತೂ ಪೂರಾ ಎಲ್ಲ ಈ ದನಗಳ ಮೇವೇ ಹಚ್ಚಿರಿ.
ಮೇವೆ ಮೇವು ಸರ್, ಸೂಪರ್ ನೇಪಿಯರ್ ಅಂತ.
ಯಾವ ಮೇವು ಹಚ್ಚಿರಿ ಸರ್? ಸೂಪರ್ ನೇಪಿಯರ್ ಅಂತ, ಅದೇ ಚೆನ್ನಾಗಿರುತ್ತೆ ಸರ್ ಅದು?
ಸೂಪರ್ ನೇಪಿಯರ್ ಅಂತ. ಆ ಸೂಪರ್ ನೇಪಿಯರಲ್ಲಿ ಸ್ವಲ್ಪ ಪ್ರೋಟೀನ್ ಅಂಶ ಅದು ಚೆನ್ನಾಗಿರುತ್ತೆ. ಮತ್ತೆ ಅದು ಮೇವಿ ಅಂದ್ರೆ ಚೆನ್ನಾಗಿ ಈಡಾಗುತ್ತೆ, ಅದು ಕಾಂಡ ದಪ್ಪಿರುತ್ತೆ.
ಸರಿ ಸರ್, ಸರಿ ಸರ್,
ಸೊ ಕಟಿಂಗ್ ಅಲ್ಲಿ ಈಸಿನೆಸ್ ಇರುತ್ತೆ ಮತ್ತು ಚೆನ್ನಾಗಿನೂ ತಿಂತವೆ ಇದು ಎಮ್ಗಳಲ್ಲಿ.
ಓಕೆ ಸರ್. ಹಾಂ ಹಾಂ ಸರಿ.
ಸೊ ಹಿಂಗಾಗಿ ಅದು ನಾವು ಮೇವಲ್ಲಿ ಸೂಪರ್ ನೇಪಿಯರ್ ಇಟ್ಟಿದ್ದೀವಿ. ಆದ್ಮೇಲೆ ಕಣಕಿ, ನಮ್ಮ ಜೋಳದ ಕಣಕಿ ಇರುತ್ತೆ, ಗೋಧಿ ಹೊಟ್ಟು, ಕಡ್ಲಿ ಹೊಟ್ಟು, ಜ ತೊಗರಿ ಹೊಟ್ಟು, ಇದನ್ನೆಲ್ಲ ಸೀಸನಲ್ಲಿ ಸ್ಟಾಕ್ ಮಾಡ್ಕೋತೀವಿ ಸರ್.
ಹಾಂ ಸರ್. ಸರಿ ಸರ್. ಸರಿ ಸರ್. ಸರಿ ಸರ್. ಈಗ ನೀವು ಸ್ಟಾರ್ಟ್ ಮಾಡೋ ಮುಂದೆ ಎಷ್ಟನೇ ಇಸ್ವಿ ಒಳಗೆ ಸ್ಟಾರ್ಟ್ ಮಾಡಿದ್ರಿ ಅಂದ್ರಿ?
Two thousand twenty one twenty one ಹಾಂ ಸರ್.
twenty ಒಂದ ಸ್ಟಾರ್ಟ್ ಮಾಡಿದ್ರಿ.
ಹಾಂ,
ಸ್ಟಾರ್ಟಿಂಗ್ ಎಷ್ಟು ಎಮ್ಮೆ ತೊಗೊಂಡಿದ್ದೀರಿ ನೀವು?
ನಾನು ಹರಿಯಾಣದಿಂದ ಹತ್ತು ಎಮ್ಮೆ ತಂದಿದ್ದೆ ಸರ್ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹ್ಞೂ
ಸೊ ಅವಾಗ ನಾನು ಬಿಗಿನರ್, ಆ್ಯಸ್ ಅ ಬಿಗಿನರ್ ನಾನು ಟೈಮ್ ತೊಗೊಂಡೆ ಸ್ಟಾರ್ಟ್ ಮಾಡಿದ್ದು. ಆದರೂ ಬಿಗಿನರ್ ಅಂದಮೇಲೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಯಾರಾದರೂ ಗೈಡೆನ್ಸ್ ಅಂತ ಇರಬೇಕು.
ಸರಿ ಸರ್.
ಅವಾಗ ನನಗೆ ಅದನ್ನ ಪರ್ಫೆಕ್ಟ್ ನಾನು ಪರ್ಸನ್ ಪರ್ಸನ್ನ ಸೆಲೆಕ್ಟ್ ಮಾಡಲಿಲ್ಲ ಅವಾಗ.
ಸರಿ ಸರ್.
ಸೊ ಒಂದು ಸ್ವಲ್ಪ ನನಗೆ ಪ್ರಾಬ್ಲಮ್ ಆಯಿತು ಮಾರ್ಕೆಟಿಂಗಲ್ಲಿ ಇವನ್ನ ಪರ್ಚೇಸ್ ಮಾಡಬೇಕಂದ್ರೆ.
ಸರಿ ಸರ್.
ಸೊ ಅದೆಲ್ಲ ಮಾರ್ಕೆಟಿಂಗ್ ಮುಗಿಸ್ಕೊಂಡು ಅದು ತರಬೇಕಂದ್ರೆ ಒಂದು ಅವಾಗ ನನಗೆ fifteen sixteen thousand sixteen lakh ಒಂದು ಲೋಡ್ಗೆ ತರಿಸ್ಬೇಕಂದ್ರೆ ಅವಾಗ ಕಾಸ್ಟ್ ಆಗಿತ್ತು ಸರ್ ನನಗೆ ಅವಾಗ.
ಅವಾಗ ರೀ. ಹಾಂ ಸರ್.
ಸೊ ಅದನ್ನು ನಾನು ಏನು ಮಾಡಿದೆ, ಆಮೇಲೆ ಅದು ಬರ್ಬರ್ತಾ ಆಮೇಲೆ ನೆಕ್ಸ್ಟ್ ಲೋಡ್ ಇನ್ನು ಎರಡು ಎರಡನೇ ಲೋಡ್ ತಂದು ಅವಾಗೂ ಅಷ್ಟೇ ಕಾಸ್ಟ್ ಬಿಟ್ಟು ಸರ್ ಅದು.
ಹಾಂ ಸರ್.
ಸ್ವಲ್ಪ ನನಗೆ ಗೈಡೆನ್ಸ್ ಮಾಡೋರು ಸ್ವಲ್ಪ ಅಲ್ಲಿ ತಪ್ಪಿಟ್ಟೆ ನಾನು ಅವಾಗ.
ಹಾಂ ಎಸ್ ಸರ್.
ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ಸರ್, ನನಗೆ ಅರ್ಥ ಆಗೋದು, ನಾನು ಸ್ವಲ್ಪ ಕಾಂಟ್ಯಾಕ್ಟ್ಸ್ ಬೆಳ್ಕೊಂಡು ನಾಲ್ಕು ವರ್ಷದಲ್ಲಿ ಸ್ವಲ್ಪ ನಮ್ಮ ಹತ್ರ ಯಾರು ಭಯ್ಯಗಳು ಕೆಲ್ಸಕ್ಕೆ ಬರ್ತಾರೆ, ಆ ಯು ಪಿ ಬಿಹಾರದಿಂದ ಕೆಲ್ಸಕ್ಕೆ ಬರ್ತಾರಲ್ಲ ಅವ್ರ ಹತ್ರ ಕಾಂಟ್ಯಾಕ್ಟ್ಸ್ ಬಂದು ಇವಾಗ ನಾನು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ನಾನು ಪರ್ಚೇಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್.
ಹಾಂ ಹಾಂ ಸರಿ ಸರ್. ಬರ್ತಾ ಇದ್ದೀರಿ.
ನಾನಾಗಿ ಖುದ್ದಾಗಿ ಹೋಗ್ತೀನಿ ಸರ್ ಅಲ್ಲಿ ಹಳ್ಳಿ ಹಳ್ಳಿ ಹೋಗಿ ಪ್ರತಿಯೊಂದು ರೈತರ ಮನೆ ಮನೆ ಹೋಗಿ ಅಲ್ಲಿ ಎಮ್ಮೆಗಳನ್ನ ಚಾಯ್ಸ್ ಮಾಡ್ಕೊ ಚಾಯ್ಸಿಂಗ್ ಮಾಡ್ಕೊಂಡು ಇದು ಬ್ರೀಡಲ್ಲಿ ಚೆನ್ನಾಗಿರುತ್ತೆ, ಹಾಲಲ್ಲಿ ಚೆನ್ನಾಗಿರುತ್ತೆ ಅಂತ ಕನ್ಫರ್ಮ್ ಆದ್ಮೇಲೆ ಪರ್ಚೇಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್.
ಹಾಂ ಹಾಂ ಸರ್, ಈಗ ಮುರ್ರಾ ಎಮ್ಮೆನೂ ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ಹಳ್ಳಿಯಾಗ ಸಿಗ್ತಾವ್ರಿ?
ಸರ್, ನಾವು ಅದನ್ನ ಈಗ ನಾವೇನ್ ಮಾಡ್ಕೊಂಡಿದ್ವಿ, ನಮ್ಮ ಹತ್ರ ಇನ್ನೂ ಅದು ಕ್ರೇಜ್ ಬಂದಿಲ್ಲ ಸರ್, ಮುರ್ರಾ ಅಂತ ಕ್ರೇಜ್ ಇಲ್ಲ ಸರ್ ನಮ್ಮ ಹತ್ರ.
ಹಾಂ ಹಾಂ
ಇವಾಗ ಬರ್ತಾ ಇದೆ. ಯಾವಾಗ ಮೊಬೈಲ್ ಅಲ್ಲಿ ಏನ್ ಜನ ತೊಡ್ಸ್ಕೊಂಡ್ಬಿಟ್ರು, ಇವಾಗ ನಾಲೆಜ್ ಅಲ್ಲಿ ಬರ್ತಾ ಇದೆ ಬರ್ತಾ ಇದೆ ಅದು.
ಬರ್ತಾ ಇದೆ ಸರ್.
ಯಾಕಂದ್ರೆ ನಾವು ಒಂದು ಎಮ್ಮಿನ ಮೇಯ್ಸ್ಕೊಳಕ್ಕೆ ಎಷ್ಟು ಖರ್ಚಾಗುತ್ತೋ ಅದ್ರ ಬೆಲೆನ ತೊಡ್ಸ್ಕೋಬೇಕು ನಾವು ಅದರಲ್ಲಿ.
ಹಾಂ ಸರ್.
ಅದರಲ್ಲಿ ಜವಾರಿ ಎಮ್ಮಲ್ಲಿ ಎರಡು ಲೀಟರ್ ಅಥವಾ ಲಾಸ್ಟ್ ಅಂದ್ರೆ ಮೂರು ಲೀಟರ್ ಹಾಲು ತೆಗಿಬಹುದು.
ಸರಿ ಸರ್.
ಇದರಲ್ಲಿ ಎಮ್ಮೆಯಲ್ಲಿ ಎಂಟು ಒಂಬತ್ತು ಲೀಟರ್ ಒಂದ್ ಹೊತ್ತಿಗೆ ತೆಗಿಬಹುದು ಸರ್ ಇದರಲ್ಲಿ ಮುರ್ರಾ ಅಲ್ಲಿ.
ಇದರಲ್ಲಿ ಹಾಂ
ಸೊ ಇದನ್ನ ರೈತರ ಆದಾಯನ ದ್ವಿಗುಣ ಏನ್ ಹೇಳ್ತ ಬರೀ ಮಾತಲ್ಲಿ ಉಳಿಯಲ್ಲ ಅದು, ಇದು ಪ್ರಾಕ್ಟಿಕಲ್ ಬಂದ್ಬಿಡುತ್ತೆ ಸರ್ ಇದು.
ಸರಿ ಸರ್. ಹಾಂ
ಇದರಲ್ಲಿ ನೀವು ದಿನಕ್ಕೆ ಹದಿನೈದು ಲೀಟರ್ ಹದಿನೆಂಟು ಲೀಟರ್ ಅಲ್ಲಿವರೆಗೆ ನೀವು ಆದ್ರೆ ಹದಿನೆಂಟು ಹೇಳ್ಬೋದು, ಆದ್ರೆ ನೀವು ಅದನ್ನೇ ಹಿಂದ್ಗಡೆ ಅದ್ರ ಇದು ಮಾಡ್ಕೊಂಡು ಏನ್ ನಾವು ರೆಡಿ ಇರ್ಬೇಕು ಸರ್.
ಹಾಂ ಸರ್.
ಅದಕ್ಕೆ ನಾವು ಅದನ್ನ ನಾವು ಮೇವು ಕೊಡೋದಾಗ್ಲಿ, ಯಾವ ತರ ಮೇವು ರೆಡಿ ಇರ್ಬೇಕು ನಮ್ಮ ಹತ್ರ, ಯಾವ ತರ ಮೇಯಿಸ್ಬೇಕು ಅದನ್ನೆಲ್ಲ ತಿಳ್ಕೊಂಡು ಆದ್ಮೇಲೆ ಎಮ್ಮೆನ ಇವತ್ತು ಹೋಗಿ ತರ್ಬೋದು.
ಹಾಂ ಸರ್. ಹಾಂ ಸರ್. ಸರಿ. ಹಾಂ
ಇವತ್ತು ದುಡ್ಡಿದೆ ನಮ್ಮ ಕೈಯಲ್ಲಿ, ನಾಳೆ ಹೋಗಿ ಇವತ್ತು ಪರ್ಚೇಸ್ ಮಾಡ್ಕೊಂಡು ತರ್ಬೋದು.
ಹೋಗಿ ತರ್ಬೋದು. ಹಾಂ ರೀ ಸರ್.
ಆದ್ರೆ ಇದ್ರ ಹಿಂದೆ ಎಕ್ಸರ್ಸೈಸ್ ಮಾಡ್ಕೋಬೇಕು ಸರ್, ನಾವು ಹೋಮ್ವರ್ಕ್ ಚೆನ್ನಾಗಿ ಮಾಡ್ಕೋಬೇಕು ಸರ್.
ಹೋಮ್ವರ್ಕ್ ಚೆನ್ನಾಗಿ ಮಾಡ್ಕೋಬೇಕು. ಸರಿ.
ಹೋಮ್ವರ್ಕ್ ಎಲ್ಲ ಸರಿಯಾದ ಟೈಮ್ ತಗೊಂಡ್, ಯಾಕಂದ್ರೆ ನೇಪಿಯರ್ ಹಚ್ಕೋಬೇಕಂದ್ರೆ ಮೂರ್ ತಿಂಗಳಿಗೆ ಫಸ್ಟ್ ಮೇವು ಬರುತ್ತೆ ಸರ್ ಅದು.
ಮೇವು ಬರುತ್ತೆ ರೀ. ಹಾಂ
ನಾವು ಇವತ್ತು ಶೆಡ್ ಯಾವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವೋ ಅದಕ್ಕಿಂತ ಮುಂಚೆ ನಾವು ಮೇವನ್ನ ರೆಡಿ ಇಟ್ಕೊಂಡಿರ್ಬೇಕು ಸರ್.
ಹಾಂ ಹಾಂ
ಫಸ್ಟ್ ಮೇವನ್ನೆಲ್ಲ ರೆಡಿ ಇಟ್ಕೊಂಡು ಆಮೇಲೆ ನಾವು ಏನು ಪರ್ಚೇಸಿಂಗ್ ಹೋಗಿ ತರ್ಬೋದು.
ಇಲ್ಲ, ರೈತರು ನೀವು ಒಮ್ಮೆ ಇವ್ರದ್ದು ನೋಡಿ ನೀವು ಮಾಡ್ತೀನಿ ಅಂದ್ರೆ ಆಗಲ್ಲ. ಮೊದಲು ಸರ್ ಏನು ಹೇಳ್ತಾರೆ, ಹೋಮ್ವರ್ಕ್ ಚೆನ್ನಾಗಿರ್ಬೇಕು. ನೀವು ಮೊದಲ ಅದಕ್ಕೆ ಮೇವು ಮಾಡ್ಕೋಬೇಕು, ಇದನ್ನು ಮಾಡ್ಕೋಬೇಕು, ನಂತರ ನೀವು ಅದಕ್ಕೆ ಕೈ ಹಾಕಬೇಕು. ಮುಂದೆ ಒಂದು ಶೆಡ್ ಮಾಡ್ಕೋಬೇಕು ಸರ್.
ಶೆಡ್ ಶೆಡ್ ಅಲ್ಲೇನೋ ಅದ್ರ ವಿಭಿನ್ನ ಪ್ರಕಾರದ ಶೆಡ್ಗಳು ಬರುತ್ತೆ ಅದ್ರಲ್ಲಿ.
ಹಾಂ
ಯಾಕಂದ್ರೆ ಏರ್ ಏರ್ ವೆಂಟಿಲೇಷನ್ ಸರಿ ಚೆನ್ನಾಗಿರ್ಬೇಕು.
ಹಾಂ
ಯಾಕಂದ್ರೆ ಅದು
ವೆಂಟಿಲೇಷನ್ ಅಂದ್ರೆ ಈಗ ರೈತರಿಗೆ ತಿಳಿಯಲ್ಲ, ಹ್ಯಾಂಗೆ ಇರ್ಬೇಕು ಸರ್? ಈಗ ನಾ ಎಮ್ಮೆ ಕಟ್ತೀನಿ, ಯಾವ ಮುಖವಾಗಿ ಕಟ್ಟಬೇಕು ಸರ್?
ಹಾ ಸರ್, ನಾವು ಆಕ್ಚುಲಿ ನಾವು ಪ್ರಿಫರ್ ಮಾಡ್ತಿದ್ದು ನಾರ್ತ್ ಉತ್ತರ ಮತ್ತೆ ದಕ್ಷಿಣಕ್ಕೆ ಮುಖ ಇಟ್ಕೊಂಡು ಶೆಡ್ ಅನ್ನ ನಾವು ಪಶ್ಚಿಮ ದಿಕ್ಕಿನ ಪ್ಯಾಕ್ ಮಾಡ್ಕೊಂಡಿರ್ಬೇಕು.
ಹಾಂ
ಯಾಕಂದ್ರೆ ಪಶ್ಚಿಮ ಗಾಳಿ ಶೆಡ್ ಅಲ್ಲಿ ಬರಬಾರ್ದು, ಪೂರ್ವ ಬೆಳಕೇನಿರುತ್ತಲ್ಲ ಸೂರ್ಯನ ಕಿರಣಗಳು ಭೂಮಿಗೆ ಬರ್ಬೇಕು.
ಹಾಂ ಅಲ್ಲ ಸರ್, ಈಗ ಸೂರ್ಯನ ಬೆಳಕು ಭೂಮಿಗೆ ಬರ್ಕ ಅದ್ರ ಮುಖಾನೂ ಸೂರ್ಯನ ಕಡೆ ಇರ್ಬೇಕಂತ.
ಹಂಗಲ್ಲ ಸರ್, ಅದು ಮುಖ ಇರ್ಬೇಕಂತಲ್ಲ ಸರ್, ಸೊ ಬೆಳಕು ಬಂದು ಅದಕ್ಕೆ ಮೈ ಟಚ್ ಆಗ್ಬೇಕು.
ಹಾಂ, ಬೆಳಕು ಅದಕ್ಕೆ ಬಂದು ಟಚ್ ಆಗ್ಬೇಕು, ಮೈಗೆ ಒಟ್ಟು ಟಚ್ ಆಗ್ಬೇಕು.
ಯಾಕಂದ್ರೆ ವಿಟ ವಿಟಮಿನ್ ಡಿ ಅದಕ್ಕೆ ಬರ್ತಾರೆ.
ಅಂದ್ರೆ ಪಶ್ಚಿಮ ಕಡೆ ಕ್ಲೋಸ್ ಮಾಡ್ಕೋಬೇಕು.
ಆ ಪಶ್ಚಿಮ ಯಾಕಂದ್ರೆ ಗಾಳಿ ಜಾಸ್ತಿ ಬರುತ್ತೆ ಸರ್ ಅದು.
ಹಾಂ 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 ಸರ್, ಹಾಂ ಹಾಂ ಸರಿ ಸರ್.
ಪಶ್ಚಿಮ ಗಾಳಿ ನಮ್ ಕಡೆ ಭಾಳ ಅಲ್ಲ, ಈಗ ಸ್ಟಾರ್ಟಿಂಗ್ ಅಲ್ಲಿ ಹಂಗ ಆಷಾಢ ಗಾಳಿ ಹಂಗ್ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ಗಾಳಿ ಅದು ಸ್ವಲ್ಪ ಮೆತ್ತಗಾಗುತ್ತೆ ಚಾನ್ಸ್ ಇರುತ್ತೆ.
ಹಾಂ ಹಾಂ ಒಟ್ಟು ಪೂರ್ವದಿಂದ ಬಿಸಿಲು ಗಾಳಿ ಚೆನ್ನಾಗಿ ಬರ್ಬೇಕು, ಪಶ್ಚಿಮದಿಂದ ಕ್ಲೋಸ್ ಮಾಡ್ಬೇಕು,
ಬಿಸಿಲು ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ ಶೆಡ್ ಅಲ್ಲಿ. ವೆಂಟಿಲೇಷನ್ ಓವರ್ ಆಲ್ ವೆಂಟಿಲೇಷನ್ ಅಂದ್ರೆ ಸ್ವಲ್ಪ ಗಾಳಿ ಚೆನ್ನಾಗಿ ಆಡ್ಬೇಕು, ರೋಗಗಳು ಕಡಿಮೆ ಆಗ್ಬಿಡುತ್ತೆ ಸರ್.
ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು. ಹಾಂ
ಯಾಕಂದ್ರೆ ಏನು ಅದು ಸ ರಕ್ತ ಕುಡಿಯೋದು ಅದು ಮಾಡ್ತಿರುತ್ತಲ್ಲ ಅಂಥವೆಲ್ಲ ಕಡಿಮೆ ಆಗ್ಬಿಡುತ್ತೆ ಆಟೋಮೆಟಿಕ್ ಅದು.
ಹಾಂ ಕಡಿಮೆ ಆಗ್ಬಿಡ್ತಾವೆ.
ಸೊ ಅದು
ಹಾಂ, ಇನ್ನು ಇನ್ನೊಂದು ಸರ್, ಆಗಲೇ ಅವ್ರು ಕುಂತಿದ್ರು ಒಬ್ಬರು ಈ ಉತ್ತರ ಪ್ರದೇಶದವರು.
ಹ್ಮ್ ಹ್ಮ್
ಅವ್ರು ಏನು ಹೇಳಿದ್ರು, ಅದಕ್ಕೆ ಒಂದು ಹೊಂಡ ಮಾಡಿಸಿ ಇದನ್ನು ಮಾಡಬೇಕು ಅಂತ ಹೇಳಿದ್ರು.
ಅದು ಹೊಂಡ ಅನ್ನಂಗೆ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ಬೋದು ಅದಕ್ಕೆ.
ಅದ್ರ ಬಗ್ಗೆ ಸ್ವಲ್ಪ.
ಅಂದ್ರೆ ಅದಕ್ಕಂದ್ರೆ ಹಾ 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 ಸ್ವಿಮ್ಮಿಂಗ್ ಪೂಲ್ ಅಂದ್ರೆ ಹೊಂಡ, ಕೃಷಿ ಹೊಂಡ.
ಹಾಂ, ಹೊಂಡ ಈಗ ರೈತರಿಗೆ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳಲ್ರಿ ಸರ್. ಹೊಂಡ ಒಂದು ಎಮ್ಮೆ ಈಜಾಡ್ಲಿಕ್ಕೆ ಹೊಂಡ,
ಹಾ ಹೊಂಡ ನೀರು ಡೆಪಾಸಿಟ್ ಇದ್ದನ್ನು ಹೊಂಡದ ತರ ಮಾಡ್ಕೊಂಡ್ಬಿಟ್ರೆ
ಅದು ಅಂದಾಜು ಎಷ್ಟು ಬೈ ಎಷ್ಟು ಇರ್ಬೇಕು ಎಮ್ಮೆಗಳು ಇದ್ದಾಗೆ
ಒಂದ್ ಹತ್ತು ಎಮ್ಮೆ ಇತ್ತಂದ್ರೆ ನೀವು ಆರಾಮಾಗಿ ಒಂದ್ ಇಪ್ಪತ್ತು ಬಾಯ್ ಇಪ್ಪತ್ತೈದು ಬಾಯ್ ಒಂದ್ ಇಪ್ಪತ್ತು ಮಾಡ್ಕೊಂಡ್ರೆ ನಾವು ಸಾಕು ಅದು.
ಮಾಡ್ಕೋಬೇಕು. ಅದ್ರೊಳಗೆ ಎಮ್ಮಿನ ಬಿಡ್ಬೇಕು. ಇನ್ನೊಂದು ಏನು ಹೇಳಿದ್ರು ಸರ್ ಅವ್ರಂದ್ರೆ, ಎಮ್ಮಿ ಕಾಲುಗಳು ತೆಳಗೆ ಹತ್ತಬಾರ್ದು, ಸ್ವಲ್ಪ ಡಿಸ್ಟೆನ್ಸ್ ಇದ್ರೆ ಕಚ್ಚಾಡೋದಿಲ್ಲ ಅಂತ ಹೇಳಿದ್ರು.
ಹತ್ತಬಾರ್ದು. ಹಾ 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 ಕೆಳಗಡೆ ಕಾಲ.
ಅಂದ್ರೆ ಕಾಲ ಇದು ಆಗೋದಿಲ್ಲ ಬಿಡಿ ಸರ್, ಅಲ್ಲಿ ಕಚ್ಚಾಡೋದಿಲ್ಲ ಅಂತ ಹೇಳಿದ್ರು.
ಹಾ ಸರ್, ಹತ್ತಬಾರ್ದು ಕೆಳಗಡೆ.
ಹಾಂ
ಆ ತರ ಅದನ್ನ ಡಿಸೈನ್ ಮಾಡ್ಕೊಂಡು ಕಟ್ಸ್ಕೊಂಡ್ರೆ ಅದು ನೀರಲ್ಲಿ ಇದ್ರೆ ಒಂದು ಲೀಟರ್ ಅಥವಾ ಒಂದು ಅರ್ಧ ಲೀಟರ್ ಅಥವಾ ಒಂದ್ ಲೀಟರ್ ಹಾಲು ಜಾಸ್ತಿ ಆಗುತ್ತೆ ಅದಕ್ಕೆ.
ಹಾಂ, ಇದ್ರೆ ಎಕ್ಸರ್ಸೈಸ್ ಆಗುತ್ತೆ ರೀ ಸರ್ ಅದಕ್ಕೆ.
ಹಾ ಸರ್. ಹಾ
ಓಕೆ ಓಕೆ ಸರ್. ಈಗ ಇನ್ನೊಂದು ಈ ಎಮ್ಮೆಗಳಿಗೆ ಏನ ಈಗ ಸ್ಟಾರ್ಟಿಂಗ್ ಎಷ್ಟಿಂದ ಸ್ಟಾರ್ಟ್ ಮಾಡಿದ್ರಿ ಅಂದ್ರಿ ಸರ್ ನೀವು?
ನಾವು ಹತ್ತು ಹತ್ತು ಎಮ್ಮೆ ತಂದಿದ್ದು ಸರ್ ಅದು.
ಹತ್ತು ಎಮ್ಮೆ ತಂದ್ರಿ. ಅವು ಮುರ್ರಾ ಅಲ್ಲ, ಮುರ್ರಾನೇ ತಂದಿದ್ರಿ.
ಮೂರನೇ ಸರ್, ಎಲ್ಲನೇ ಮೂರನೇ ಸರ್. ಹಾಂ ಹಾಂ ಮೂರ ಜಾತಿ, ಬೇರೆ ಯಾವ್ದು ಯಾವ್ದು ಮಾಡಿಲ್ಲ ಸರ್.
ಅಚ್ಚಾ ಅಚ್ಚಾ, ನೀವು ಇಟ್ಟಿದ್ದೇ ಮುರ್ರಾ ಜಾತಿ, ಉಳಿದಿದ್ದು ಯಾವೂ ಇಟ್ಟಿಲ್ಲ. ರೈತ ಬಾಂಧವ್ರಿಗೆ ಕೇಳ್ಕೊಳ್ರಿ, ಅವ್ರು ಇಟ್ಟಿದ್ದೇ ಮುರ್ರಾ ಜಾತಿ. ಯಾಕೆ ಮುರ್ರಾ ಜಾತಿ ಯಾಕಂದ್ರೆ ಸರ್ ಏನು ಹೇಳಿದ್ರು, ಮಿನಿಮಮ್ ಹತ್ತು ಲೀಟರ್ ಸಾರಿ ಹದಿನೈದು litre every day to morning evening ಕೂಡಿ ಕೊಡ್ತಾವೆ, ಕೂಡಿ ಕೊಡ್ತಾವೆ.
ಎರಡು ಹೊತ್ತು ಕೊಡಿಸಿನಿ.
ಅದರಿಂದ ನಿಮಗೆ ಇನ್ಕಮು ಹೆಚ್ಚಾಗುತ್ತೆ. ಈಗ ನೀವು ಸರ್ ಎಷ್ಟು ಲೀಟ್ರ್ ಹಾಕ್ತೀರಿ? ಎಷ್ಟು ಒಂದು ಲೀಟ್ರ್?
ಸರ್, ನಾನು ಹೊಸದಾಗಿ ಹತ್ತು ಎಮ್ಮೆ ತಂದಾಗ ನೂರ ಇಪ್ಪತ್ತು ಲೀಟರ್ ಒನ್ ಡೇಗೆ ತೆಗಿತಾ ಇದ್ದೆ ಸರ್.
ಹಾಂ ಹಾಂ, ಎಮ್ಮಿಂದ
ಹತ್ತು ಎಮ್ಮೆಯಿಂದ ಹತ್ತು ಎಮ್ಮೆಯಿಂದ ಒಂದು ನೂರ ಇಪ್ಪ ಇಪ್ಪತ್ತು ಲೀಟರ್
ಅದನ್ನು ಸೇಲ್ ಹೆಂಗೆ ಮಾಡ್ತೀರಿ ನೀವು?
ಸ್ಟೇಲ್. ಅದಕ್ಕೆ ನಾನು ಬಹಳ ಸ್ವಲ್ಪ ಟಫ್ ಡಿಸಿಷನ್ ತಗೊಂಡೆ. ಯಾಕಂದ್ರೆ ಅವಾಗ ನಾನು ಮಾಡೋದು ಸಿಕ್ಸ್ಟಿ ರುಪೀಸ್ ಸ್ಟಾರ್ಟ್ ಮಾಡಿದ್ದು ನಾನು.
ಹ್ಯಾಂಗೆ ಲೀಟ್ರ್ ಸೇಲ್ ಮಾಡ್ತೀರಿ? ಈಗ ಹೆಂಗೆ ಮಾಡ್ತೀರಿ?
ಇವತ್ತು ನಾನು ಸೆವೆಂಟಿ ಸೆವೆಂಟಿ ಫೈವ್ ರುಪೀಸ್ ಇದೆ sir.
Seventy seventy five rupees ಈಗ ಪ್ಯೂವರ್, ಹಂಡ್ರೆಡ್ ಪರ್ಸೆಂಟ್ ಪ್ಯೂವರ್ ಇದು ಸರ್.
ಹೋಮ್ ಡೆಲಿವರಿ ಮಾಡ್ತಾರೆ. ಹ್ಞೂ ಹಾಂ ಸರ್, ಹೋಮ್ ಡೆಲಿವರಿ ಮಾಡ್ತೇನೆ ಸರ್.
ಇನ್ನೊಂದು, ಈಗ ಮುರ್ರಾ ಜಾತಿ ಹಾಲಿಗೆ ಮತ್ತು ಈ ಜವಾರಿ ಎಮ್ಮೆಗಳ ಹಾಲಿಗೆ
ಹಾಂ, ಏನು ಸರ್ ಹಾಲಿಗೆ ಡಿಫ್ರೆನ್ಸ್ ಇಲ್ಲ. Fat fat S N F fat ಎಲ್ಲ ಸೇಮ್ ಬರುತ್ತೆ. ನೀವು ನಿಮ್ಮ ಕಾನ್ಸಂಟ್ರೇಟೆಡ್ ಫೀಡ್ ಅಂತ ಇನ್ನೊಂದು ವರ್ಡ್ ಇದೆಯಲ್ಲ, ಅದನ್ನ ಸರಿಯಾಗಿ ಕೊಟ್ರೆ ಫ್ಯಾಟು ಚೆನ್ನಾಗಿರುತ್ತೆ, ಅದರಲ್ಲಿ ಹಾಲಲ್ಲಿ ಕೆನೆನೂ ಚೆನ್ನಾಗಿರುತ್ತೆ.
ಸೇಮ್ ಬರುತ್ತೆ. ಹಾಂ
ಅದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಟೇಸ್ಟ್ ಇರಬೇಕು, ಕುಡಿಯಲಿಕ್ಕೆ ಕಲರ್ ಚೆನ್ನಾಗಿರ್ಬೇಕು, ಮತ್ತು ನಿಮ್ಮ ಕೆನೆ ಚೆನ್ನಾಗಿ ಬರ್ತಾ ಇರಬೇಕು.
ಸರಿ, ಹಾಂ ಸರ್, ಹಾಂ ಸರ್,
ಹಾಂ, ಅದು ಅದು ಪ್ರಿಯಾರಿಟಿ ಫಸ್ಟ್.
ಅಚ್ಚಾ ಸರ್,
ಆ ಟೇಸ್ಟ್ ಇಟ್ಕೊಂಡ್ಬಿಟ್ರೆ ಅದು ಮುಗಿದೋಯ್ತು, ಕಸ್ಟಮರನ್ನು ಅದು ಹಿಡ್ಕೊಂಡು ಬಿಡ್ತಾರೆ ಸರ್.
ಹಿಡ್ಕೊಂಡು ಬಿಡ್ರಿ. ಹಾಂ, ಮೊದಲು ನಿಮಗೆ ಸ್ಟಾರ್ಟ್ ಹತ್ತು ಎಮ್ಮೆ ತಂದಾಗ ಎಷ್ಟು ಲೀಟ್ರ್ ಅಂದರೆ ಒಂದು ನೂರ ಇಪ್ಪತ್ತೈದು ಲೀಟ್ರ್ ಮಾರ್ನಿಂಗು ಈವ್ನಿಂಗ್ ಎರಡೂ ಕೂಡಿ ಸರ್.
ನೂರ ನೂರ ಇಪ್ಪತ್ತು ಲೀಟ್ರ್ ನೂರ ಇಪ್ಪತ್ತು ಲೀಟ್ರ್ ಪರ್ ಡೇ ಎರಡು ಕೂಡ ಸರ್. ಹಾಂ
ಈಗ ನೀವು ಸೇಲ್ ಮಾಡ್ಲಿಕ್ಕೆ ಹೋಗ್ತಿರಲ್ಲ, ಮಾರ್ನಿಂಗ್ ಈವ್ನಿಂಗ್ ಕೂಡೇ ಹೋಯ್ತಿರೋ ನಾವು ಅವಾಗಿಂದ ಅವಾಗೆ ಸೇಲ್ ಮಾಡ್ತೀರಿ ಹೆಂಗೆ?
ಹಾಂ ಸರ್. ಇಲ್ಲ ಸರ್, ನಮ್ಮ ಇಲ್ಲಿಂದ ಹಾಲು ಕರೆದದ್ದಾದ್ಮೇಲೆ ವಿತಿನ್ ಒನ್ ಅವರ್ ನಮ್ಮ ಪ್ಯಾಕಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ಸರ್, ಎಲ್ಲ ಪ್ಯಾಕಿಂಗ್ ಮಷಿನ್ ಅದು ಇಟ್ರಿ ಇಲ್ಲಿ
ವಿತಿನ್ ತ್ರೀ ಅವರ್ಸಲ್ಲಿ ನಮ್ಮ ಡೆಲಿವರಿ ಸರ್. ಇಲ್ಲ ಸರ್, ನಾನು ಇಲ್ಲಿಂದ ನಮ್ಮ ಮನೆಗೆ ಮನೆಗೆ ಪ್ಯಾಕಿಂಗ್ ಮಾಡ್ತೀನಿ.
ಮನೆಯೊಳಗೆ ಮನೆಯೊಳಗೆ ಪ್ಯಾಕಿಂಗ್ ಮಾಡಿ. ಹಾಂ
ಅಲ್ಲಿಂದ ನಾನು ಮೊದಲು ನಾನೇ ಹಾಕಿದ್ದೆ ಸರ್. ಅದು ಹೇಳ್ಬೇಕಂದ್ರೆ ನಾನೇ ಹಾಲು ಒಯ್ದು ಪ್ಯಾಕಿಂಗ್ ಮಾಡಿ ಮಾರ್ಕೆಟ್ ಮಾಡ್ಬೇಕಂದ್ರೆ ಸ್ಯಾಂಪಲ್ನ ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ ಸರ್ ಎಲ್ಲ ಕಡೆ ಹೋಗಿ.
ಹಾಂ ಹಾಂ ಸರ್, ಹಾಂ ಹಾಂ, ಇಲ್ಲ ಇಲ್ಲ, ಹಾಂ ಹಾಂ,
ಅವಾಗ ನನ್ನ ಹತ್ರ ಯಾರು ಹುಡುಗರ ಕೈಯಲ್ಲಿ ಇರಲಿಲ್ಲ, ಯಾರು ಡಿಸ್ಟ್ರಿಬ್ಯೂಟ್ ಮಾಡಕ್ಕೆ ಯಾರು ಇಲ್ಲ. ಅದನ್ನ ನಾನಾಗಿ ಹೋಗಿ ಅಲ್ಲಿ ನಮ್ಮ ವಜ್ರಮನ್ ಗೇಟ್ ಹತ್ರ ಹೋಗಿ ಸ್ಯಾಂಪಲ್ ಪ್ಯಾಕೆಟ್ ಮಾಡ್ಕೊಂಡು ಎಲ್ಲರಿಗೂ ಸ್ಯಾಂಪಲ್ ಕೊಡ್ತಾ ಇದ್ದೆ. ಅದರಲ್ಲಿ ಸ್ಟಿಕರ್ ಹಚ್ಕೊಂಡು ನಮ್ಮ ಮೊಬೈಲ್ ನಂಬರ್ ಹಾಕಿ ಹಾ ಸ್ಟಾರ್ಟಿಂಗ್ ಅಲ್ಲಿ ಮಾರ್ಕೆಟಿಂಗ್ ಮಾಡೋಕೆ.
ಓಹೋ, ಅಷ್ಟು ಕಷ್ಟ ಆಗ್ಯದ ಮೊದಲಿಗೆ ಸ್ಟಾರ್ಟಿಂಗ್ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ.
ಆಮೇಲೆ ಎಲ್ಲೆಲ್ಲಿ ಹೋಗಿ ಮನೆಗೆ ಹೋಗಿ ಬರುತ್ತೆ, ಅಷ್ಟಷ್ಟು ದೂರ ಬರುತ್ತಲ್ಲ, ಅಲ್ಲೆಲ್ಲಿ ಹೋಗಿ ಕೊಟ್ಟು ಬಂದು ಬಂದಿದ್ದೇನೆ ಸರ್. ರಾತ್ರಿ ಹನ್ನೊಂದು ಗಂಟೆವರೆಗೂ ಹಾಲು ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ ಬಂದಿದ್ದೆ ಸ್ಟಾರ್ಟಿಂಗ್ ಅಲ್ಲಿ.
ಹಾಂ ಸರ್,
ಆಮೇಲೆ ಒಂದು ಎರಡು ತಿಂಗಳಾದ್ಮೇಲೆ ಕೈಯಲ್ಲಿ ಒಂದು ಹುಡುಗನ ತಗೊಂಡು ಅವನಿಗೆ ಬೈಕ್ ಕೊಟ್ಕೊಂಡು ಅದು ಹಾಲಿನ ಪ್ಯಾಕೆಟ್ಸ್ ಕೊಟ್ಕೊಂಡು ಅವನಿಗೆ ಹೋಮ್ ಡೆಲಿವರಿ ಕೊಟ್ಕೊಂಡು ಬಂದೆ ಸರ್. ಆಮೇಲೆ ಅದನ್ನ ಇವಾಗ ಬಂದ್ಕೊಂಡು ಇವಾಗ ಫೋರ್ತ್ ಇಯರ್ ಬಂದ್ ಸರ್.
ಹೌದಲ್ಲ ಸರ್,
ಇವಾಗ ನಾವೆಲ್ಲ ಅದೇ ಸಿಸ್ಟಮ್ ಹೋಗ್ತಾ ಇದೆ ಸರ್ ಇವಾಗ.
ಫೋರ್ತ್ Fourth year.
ಹೌದು ಸರ್.
ಈಗ ಸರ್, ಈಗ ಮೊದಲ ನೂರ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್, ಅವಾಗ ಹತ್ತು ಎಮ್ಮೆ ಇದ್ದು, ಈಗ ಟೋಟಲ್ ಎಷ್ಟು ಎಮ್ಮೆ ಅವ್ರಿ?
ಹಾಂ ಸರ್. ಹೌದು ಸರ್. ಈಗ ಟ್ವೆಂಟಿ ಟ್ವೆಂಟಿ ಪ್ಲಸ್ ಅದಾವ ಸರ್ ಇದು. ಅಂದರೆ ಒಂದು ತರ್ಟಿ ಫೈವ್ ಪ್ಲಸ್ ಆಗುತ್ತೆ ಸರ್ ಮರಿಗಳು.
ಇವತ್ತು ತಂದಿದ್ದು ಬಿಟ್ಟು?
ಇವತ್ತಂದು ಬಿಟ್ಟು ಸರ್ ಅದು ತರ್ಟಿ ಫೈವ್ ತರ್ಟಿ ಫೈವ್ ಇದಾವೆ ಸರ್ ಟೋಟಲ್.
ಹಾಂ, ತರ್ಟಿ ಫೈವ್ ಇವತ್ತು ತಂದಿದ್ದು ಎಲ್ಲ ಕೂಡಿ
ಮರಿ ಮರಿಗಳು ದೊಡ್ಡ ಎಲ್ಲ ಕೊಡಿಸ್ಕೊಂಡು. ಹಾಂ ಸರ್ ಹಾಂ ಸರ್. ಆಮೇಲೆ ಕೆಲವೊಂದು ಮರಿಗಳನ್ನ ಮ- ಮಾರಾಟನೂ ಮಾಡಿದ್ದೀವಿ ಸರ್, ರೈತರ ರೈತರ ಹತ್ರ ಮಾರಾಟ ಮಾಡಿದ್ವಿ.
ಮಾಡೀರಿ. ಹಾಂ ಹಾಂ, ರೈಟ್ ಸರ್.
ಹಾಂ ಸರ್.
ಈಗ ನೀವು ಈಗ ಎಷ್ಟು ಪ್ರೊಡಕ್ಷನ್ ಆಗುತ್ತೆ ರೀ ಸರ್?
ಇವಾಗ ನಂದು ಏಯ್ಟಿ ಲೀಟರ್ಸ್ ಇದೆ ಸರ್ ಈಗ ಈ ಮಂತಲ್ಲಿ ಬಂದು.
ಹಾಂ
ಯಾಕಂದ್ರೆ ನೆಕ್ಸ್ಟ್ ಮಂತಲ್ಲಿ ಡೆಲಿವರಿ ಜಾಸ್ತಿ ಆಕೋತ ಹೋಗ್ತಾ ಇದೆ ಸರ್.
ಹಾಂ ಹಾಂ ಅಲ್ಲ, ಮೊದಲು ಹತ್ತು ಎಮ್ಮೆ ಇದ್ದಾಗ ಒನ್ ಟ್ವೆಂಟಿ ಫೈವ್ ಲೀಟರ್ ಅಂತಿತ್ತು, ಈಗ ಏಯ್ಟಿ ಲೀಟರ್ ಅಂತ.
ಯಾಕಂದ್ರೆ ನಮ್ಮ ಹತ್ರ ಏನಾಗುತ್ತೆ ಈ ಕೋಲ್ಡ್ ಸೀಸನ್. ಹೌದು ಸರ್, ಕರೆಕ್ಟ್ ಸರ್.
ಹಾಂ ಹಾಂ
ಯಾಕಂದ್ರೆ ಸರ್ ಅದು ಈಗ ನಾವು ಗರ್ಭಧಾರಣೆ ಅಂತ ಎಂದು ಹೇಳ್ತೇವಲ್ಲ ಸರ್, ಅದು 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 ಅಕ್ಯುರೇಟ್ ಆಗಿ ಹತ್ತು ಎಮ್ಮೆ ಎಟ್ ಅ ಟೈಮ್ ಗರ್ಭಧಾರಣೆ ಮಾಡೋದು ಸರ್ ಅದು.
ಹಾಂ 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 ಸರ್,
ಕೆಲವೊಂದು ಈ- ಇವಾಗ ಬೆದೆಗೆ ಬಂದ್ರೆ ಒಂದ್ ತಿಂಗಳು ಬಿಟ್ಟು ಬೇರೆ ಬೆದೆಗೆ ಬಂದಿರುತ್ತೆ ಸರ್. ಅವಾಗ ಕಟ್ಟೋದ್ರಲ್ಲಿ ಹಿಂದೆ ಮುಂದೆ ಆಗ್ಬಿಟ್ಟಿರುತ್ತೆ ಸರ್ ಅದು ಗರ್ಭಧಾರಣೆ ಮಾಡ್ಸಕ್ಕೆ.
ಹೌದು ಸರ್, ಹೌದು. ಸರಿ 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 ಸರ್. ಹಾಂ,
ಅವಾಗ ಅದು, ಆ, ಅದ್ರ ಡೆಲಿವರಿ ಟೈಮ್ನು ಚೇಂಜ್ ಆಗುತ್ತೆ, ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ.
ಆಮೇಲೆ ಹೆಂಗೆ ಹೆಂಗೆ ಅದು ಸೆವೆಂತ್ ಮಂತು ಅಥವಾ ಏಯ್ತ್ ಮಂತ್ ಬಂದ್ರೆ ಟೋಟಲ್ ಬಂದ್ ಮಾಡ್ಬಿಡ್ತೇವೆ ಅದು.
ಹಾಂ ಹಾಂ,
ಇವಾಗ ಆಲ್ಮೋಸ್ಟ್ ಎಲ್ಲ ಬಂದ್ ಮಾಡೋ ಸಿಚುವೇಶನ್ ಅದ ಸರ್ ಹಾಲು.
ಅಚ್ಚಾ ಅಚ್ಚಾ.
ಸೊ ಹಿಂಗಾಗಿ ಹಾಲು ಡೌನ್ ಅಲ್ಲಿ ಇರುತ್ತೆ. ಇದೇ ಇನ್ನೊಂದು ಆ, ಈಗ ನೆಕ್ಸ್ಟ್ ಮಂತ್ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಡೆಲಿವರಿ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್.
ಹಾಂ, ಸ್ಟಾರ್ಟ್ ಆಗಿಬಿಡುತ್ತೆ.
ಆಮೇಲೆ ಅದನ್ನ ಮತ್ತೆ ಅದೇ ಸೇಮ್ ಪ್ರೊಸೆಸ್ ಅಲ್ಲಿ ಹಂಡ್ರೆಡ್ ಪ್ಲಸ್ ಹಾಲನ್ನ ನಾವು ತೆಗಿತಾ ಇದ್ದೀವಿ ಮತ್ತೆ.
ಸರಿ ಸರ್. ಇವತ್ತು ನೀವೇನು ಮುರ್ರಾ ಎಮ್ಮೆ ತರಿಸಿದ್ರಿ ಹರಿಯಾಣದಿಂದ, ಯಾವ ಊರು ಸರ್ ಅದು?
ಹೌದು. ಆ, ಹರಿಯಾಣದಿಂದ ಜಿಂದು ಅಥವಾ ಇಲ್ಲಿ ಉತ್ತರ ಪ್ರದೇಶದಲ್ಲಿ ಬಾರ್ಡ್ರಲ್ಲಿ ಇದೆ ಸರ್, ಹೆಸರು ನೆನಪಿಲ್ಲ ಊರದ್ದು.
ಹಾಂ, ಅಲ್ಲಿಗೆ ತಾವು ಹೋಗಿದ್ರಿ?
ನಮ್ಮ ಹಾಂ, ನಾನು ಹೋಗಿದ್ದೆ ಸರ್ ಅಲ್ಲಿ.
ಹಾಂ ಹಾಂ
ಆ, ಅಲ್ಲಿ ದಿಲ್ಲಿಯಲ್ಲಿ ಫ್ಲೈಟ್ ತೊಗೊಂಡು ಅಲ್ಲಿಂದ ಕಾರ್ ಗಾಡಿಯಲ್ಲಿ ಹೋಗಿದ್ವಿ ಸರ್.
ಹಾಂ, ಅಲ್ಲಿ ಬರೀ ಇದೇ ಬಿಸ್ನೆಸ್ ರೀ?
ಅಲ್ಲಿ ಅಲ್ಲಿ ಪ್ಯೂರ್ ಆಗಿ ಇದೆ ಸರ್. ಎಮ್ಮೆ ಬಿಟ್ಟರೆ ಅವ್ರು ಬೇರೆ ಬಿಸ್ನೆಸ್ ಗೊತ್ತಿಲ್ಲ ಸರ್ ಅಲ್ಲಿ.
ಹಾಂ ಹಾಂ ಹಾಂ,
ಅವ್ರು ಮಾಡೋದೇ ಬರೀ ಎಮ್ಮೆ ಮೇಲೆ ಅವ್ರದ್ದು. ಮತ್ತು ಮೂರು ಎಮ್ಮೆ ಮೇಲೆ ಅದನ್ನ ಅವರು ಸರಿಯಾಗಿ ಮೇಂಟೈನ್ ಮಾಡಿದ್ದಾರೆ ಸರ್.
ಮುರ್ರಾ ಎಮ್ಮೆ
ಆಲ್ಮೋಸ್ಟ್ ಪ್ರತಿಯೊಬ್ಬರು ರೈತರ ಹತ್ರನೂ ಎರಡು ಮೂರು ಪ್ರತಿಯೊಂದು ಮನೆಯಲ್ಲೂ ಅಷ್ಟು ಎಮ್ಮೆಗಳಿದೆ ಸರ್.
ಮಾಡ್ಯಾರ ರೀ,
ಮಿನಿಮಮ್ ಅಂದ್ರೆ ಮಿನಿಮಮ್ ಎರಡು ಮೂರು ಎಮ್ಮೆ ಅಂದ್ರೆ ಇಟ್ಟು ಸಾಕಿರ್ತಾರೆ ಸರ್ ಅವ್ರು.
ಸಾಕಿರ್ತಾರೆ, ಅದೇ ಬಿಸ್ನೆಸ್ ರೀ ಅವ್ರಿಗೆ.
ಅದೇ ಬಿಸ್ನೆಸ್ ಅವ್ರು ಅದನ್ನ ಬಿಟ್ರೆ ಏನು.
ಮತ್ತೆ ಯಾವ ಇಂಡಸ್ಟ್ರಿ ಇಲ್ಲ, ಏನೂ ಇಲ್ಲ. ಓಕೆ ಸರ್, ಟೋಟಲ್ ಎಷ್ಟು ಎಮ್ಮೆ ತಂದ್ರಿ ಸರ್ ಇವತ್ತು? ನಿಂದ
ಇವತ್ತು ಸರ್ ನಾನು ತಂದಿರೋದು ಎರಡು ಲೋಡ್ ಸರ್ ಅದು. ಆ್ಯಕ್ಚುಲಿ ಎಂಟು ಎಂಟು ಹದಿನಾರು ಬಂದಿದೆ ಸರ್ ಇವತ್ತು. ಹದಿನಾರು ಬಂದಿದೆ ಸರ್.
ಹದಿನಾರು ಬಂದಿವಿ. ಹದಿನಾರು ಬಂದು ನಿಮ್ಮ ರಿಲೇಟಿವ್ಸು ಒಂದು ಮೂರು ಒಯ್ದರು.
ಹೌದು ಸರ್. ಈಗ ನಾನು ನನಗೆ ಹೆಂಗೆ ಸರ್, ಎಲ್ಲರೂ ಸ್ವಲ್ಪ ಟಚ್ ಅಪ್ ಅಲ್ಲಿ ರೈತರು ಎಲ್ಲರೂ ನನಗೆ ಒಂದೆರಡು ಬೇಕು ನೋಡಿ ಹೋದ್ರೆ ತುಂಬರಿ ಅಂತ ಆ ಥರ ನಾನು ನನ್ನ ಫ್ರೆಂಡ್ಸ್ ಸರ್ಕಲ್ ಕುಡಿಸ್ಕೊಂಡು ನಾವು ಎಲ್ಲರೂ ಕುಡ್ಕೊಂಡು ಎಂಟು ಎಮ್ಮೆ ತರಬೇಕು ಪ್ಲಾನ್ ಮಾಡಿದ್ವಿ ಒಂದು ಲೋಡು.
ಹಾಂ ಹಾಂ ಹಾಂ,
ಸೊ ಇವ್ರು ಡಿಮಾಂಡಿಂಗ್ ನೋಡ್ಕೊಂಡು ಏನು ಮಾಡಿದೆ, ಇನ್ನೊಂದು ಲೋಡ್ ಎಕ್ಸ್ಟ್ರಾನೇ ಆ್ಯಡ್ ಮಾಡ್ಕೊಂಡ್ಬಿಡುತ್ತೆ ಎಕ್ಸ್ಟ್ರಾ.
ಎಕ್ಸ್ಟ್ರಾ ಎರಡು.
ಇದು ಪ್ಲಾನಿಂಗಲ್ಲಿ ಇರಲಿಲ್ಲ ಸರ್ ಅದು.
ಹಾಂ
ನಾ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಈಗ ಒಂದು ಲೋಡನ್ನ ಸೀದಾ ಅವರು ತಮ್ಮ ಬರಬೇಕಾದ್ರೆ ಅವ್ರಿಗೆ ಅಲ್ಲಲ್ಲೇ.
ಸರ್, ಈಗ ಒಬ್ಬ ರೈತ ಇದನ್ನು ನೋಡ್ತಾನೆ ವಿಡಿಯೋ, ನಿಮ್ಮ ಫೋನ್ ನಂಬರು ಹಾಕಿರ್ತೀವಿ, ನಿಮ್ಮ ಅಡ್ರೆಸ್ ಹಾಕಿರ್ತೀವಿ, ಎಲ್ಲ ಹಾಕಿರ್ತೀವಿ.
ಹಾಂ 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 ಹಾಂ
ಅವನಿಗೇನೋ ನಿಮ್ಮ ಹತ್ರ ಒಂದು ಮುರ್ರಾ ಎಮ್ಮೆ ಕಟ್ಟಬೇಕು ಅಂತ ಆಸೆ ಬರುತ್ತೆ. ನಿಮ್ಮ ಹತ್ರ ಬಂದ್ರೆ ಅವ್ರಿಗೆ ಸಪ್ಲೈ ಮಾಡ್ತೀರಿ?
ಸಪ್ಲೈನು ಮಾಡಕ್ಕೆ ಸರ್ ಗೈಡೆನ್ಸ್ ಮಾಡ್ತೀನಿ ಸರ್ ನಾನು ಫಸ್ಟು.
ಹಾಂ,
ಅದನ್ನ ಸೆಲೆಕ್ಟ್ ಟೈಮ್ ಮಾಡೋ ಹಿಡ್ಕೊಂಡು ಯಾವ ಥರ ಸಾಕು ಸರ್.
ಅಲ್ಲ, ಗೈಡೆನ್ಸ್ ಅಂತೂ ಮಾಡ್ಬೇಕು ರೀ.
ಹಾಂ ಸರ್, ಗೈಡೆನ್ಸ್ ಯಾಕಂದ್ರೆ ಸಾಕುದು ಒಯ್ಯೋದು ರೊಕ್ಕ ಇವತ್ತು ದುಡ್ಡು ಕೊಟ್ಟು ನಾಳೆ ಎಮ್ಮಿ ಮನೆ ಕರ್ಕೊಂಡು ಹೋಗೋದು ಸರ್ ದೊಡ್ಡ ಮಾತಲ್ಲ.
ಗೈಡೆನ್ಸ್ ಮಾಡಿದ್ರೆ ಎಸ್.
ಅದನ್ನ ಒಯ್ದು ಹೇಗೆ ಮೇಂಟೈನ್ ಮಾಡ್ತಾರಲ್ಲ ಅದು ಇದೆ ಸರ್ ಅದು.
ಹಾಂ ಹಾಂ, ಅದು ಅಂತೂ ಅನುಭವ ಕೊಡೇಬೇಕು ರೀ.
ಹಾಂ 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 ಕೊಡ ಕೊಡ ಅವ್ರ ಹತ್ರ ಅದು ಮೊದಲು ಅವ್ರು ತಾವಾಗಿ ಪ್ರಿಪೇರ್ ಆಗಿ ಬರ್ಬೇಕು ಸರ್ ಅದು.
ಆ ಗ್ರೌಂಡ್ ಇದ್ರೆ ಮಾತ್ರ ಕೊಡ್ತೀರಿ ನೀವು.
ಹೌದು ಸರ್, ಯಾಕಂದ್ರೆ ಸುಮ್ಮನೆ ಹೋಗಿ ಅದನ್ನ ನಮ್ಗೆ ಹಾಲು ಹಿಂಡ್ತಾ ಇಲ್ಲ, ಅದು ಆಗ್ತಾ ಇಲ್ಲ, ಅದು ಇದು ಆಗ್ಬಾರ್ದು ಸರ್.
ಹಾಂ ಸರ್, ಹಾಂ
ಅವ್ರ ಹತ್ರ ಎಲ್ಲ ಮಾಡೋ ಕೆಪಾಸಿಟಿ ಇದ್ರೆ ಅಥವಾ ಫೈನಾನ್ಷಿಯಲ್ ಸಿಚುವೇಶನ್ ಇದ್ರೆ ಅವ್ರಿಗೆ ಹತ್ತು ಎಮ್ಮೆ ನಾನು ಮಾಡ್ತಾ ಇದೀನಿ, ಇಪ್ಪತ್ತು ಎಮ್ಮೆ ನಾನು ತರ್ತೀನಿ ಅಂತಂದ್ರೆ ಅವ್ರ ಹತ್ರ ಫೈನಾನ್ಷಿಯಲ್ ಸಿಚುವೇಶನ್ ಮೊದಲು ಆ ಥರ ಇದ್ರೆ.
ಹಾಂ, ಇಲ್ಲ ಇಲ್ಲ ಸರ್, ಈಗ ಒಂದು ಎಮ್ಮಿ ಒಂದು ಈಗ ತನ್ನ ಮನೆ ಹಾಲಿನ ಸಲುವಾಗಿ ಬೇಡ್ತಾನೆ ಅವ.
ಹಾಂ ಸರ್, ಹಾಂ ಕೊಡ್ಬೋದು ಸರ್. ಅವ್ರು ಒಂದು ಎಮ್ಮೆ ಕೊಡ್ಬೋದು. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹೌದು ಸರ? ಒಂದು ಎಮ್ಮಿ ಅದು ಕೊಡ್ತೀರಿ ನೀವು ರೈತರಿಗೆ?
ಹಾಂ ಕೊಡ್ತೀನಿ ಸರ್, ನನ್ನ ಹತ್ರ ಅವೈಲೇಬಲ್ ಇದ್ರೆ ಕೊಡ್ಬೋದು ಸರ್, ಕೊಡ್ಬೋದು ಸರ್.
ಹಾಂ, ಅವೈಲೇಬಲ್ ಇದ್ದರೆ. Yes sir.
ಯಾಕಂದ್ರೆ ಹನ್ನೆರಡು ತಿಂಗಳು, ಯಾಕಂದ್ರೆ ನನಗೆ ಹಾಲ್ ಶಾರ್ಟೇಜ್ ಇದ್ರೆ ಆ ಟೈಮಲ್ಲಿ ನಾನು ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗಲ್ಲ,
ಹಾಲು ಜಾಸ್ತಿ ಇದ್ರೆ ಆ ಟೈಮಲ್ಲಿ ನನ್ನ ಹತ್ರ ಒಂದೆರಡು ತೆಗಿಬೋದು ಸರ್, ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ,
ಕೊಡ್ಬೋದು. ಯಾಕಂದ್ರೆ ಈಗ ಒಮ್ಮೆ ಒಮ್ಮೆ ಹರಿಯಾಣದಿಂದ ತರಿಸಿ ಕೊಡೋಕ್ಕಾಗಲ್ಲ, ನೀವು ನಿಮ್ಮಿಂದೇ ಕೊಡ್ಬೇಕು ಈಗ ನಿಮ್ಮ.
ಆಗಲ್ಲ ಸರ್. ಹೌದು ಸರ್. ಹೌದು, ಇನ್ನೊಂದು ಇನ್ನೊಂದು ಸರ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ತಿಂಗಳಿನಲ್ಲಿ ನಾವು ಪರ್ಚೇಸ್ ಮಾಡ್ಬೇಕು ಸರ್ ಅಲ್ಲಿ.
ಹಾಂ ಹಾಂ
ಯಾಕಂದ್ರೆ ಡೆಲಿವರಿ ಡೇಟ್ಸ್ ಈ ಟೈಮಲ್ಲಿ ಜಾಸ್ತಿ ಇರುತ್ತೆ.
ಅಚ್ಚಾ ಸರ್.
ಆ ಆ ಟೈಮಲ್ಲಿ ಹೋಗಿ
ಯಾಕಂದ್ರೆ ಈಗ ಒಂದೇ ಎಮ್ಮೆ ರೈತ ಅಲ್ಲಿ ಹೋಗಿ ತರೋಕ್ಕಾಗಲ್ಲ, ನಿಮ್ಮಂಥವ್ರ ಹತ್ರ ಬರೋ ನೋಡ್ರಿ ನಮ್ಮ.
ಆಗಲ್ಲ, ಆಗಲ್ಲ ಸರ್. ಇಲ್ಲ ಸರ್, ಹಾಗೆ ಆಗಿರೋದು ಸರ್. ಈಗ ನಾನು ಈಗ ಒಂದು ಲೋಡ್ ತರಬೇಕಾದ್ರೆ ನಾವು ಮೂರು ಜನ ಕುಡ್ಸ್ಕೊಂಡ್ ತಂದಿದ್ದೀವಿ ಸರ್ ಈಗ.
ಹಾಂ ಹಾಂ
ಯಾಕಂದ್ರೆ ಒಂದು ಲೋಡ್ ತರಬೇಕಂದ್ರೆ ಗಾಡಿ ಬಾಡಿಗೆನೇ ಒಂದು ಲಕ್ಷ ಆಗುತ್ತೆ ಅದಕ್ಕೆ.
ಹಾಂ
ಸೊ ಬಾಡಿಗೆ ನಾವು ಒಂದ್ ಎರಡು ತರಕ್ಕೆ ವರ್ಕೌಟ್ ಆಗಲ್ಲ.
ಹೌದು ಸರ್.
ಸೊ ಹಿಂಗಾಗಿ ಅದು ಒಂದ್ ಎರಡು ಮಾಡ್ಕೋತೆ ಒಂದು ಈಗ ಒಂದು ಲೋಡ್ ತಂದ್ಕೊಂಡ್ಬಿಟ್ಟು ಸರ್. ಅದು ಅದ್ರ ಜೋಡಿ ಇನ್ನೊಂದು ಎರಡು ಆಗ್ಬಿಡ್ತು ಸರ್.
ಅಚ್ಚಾ ಸರ್, ಸರಿ ಸರ್, ಸರಿ ಸರ್.
ಅದು ಎರಡು ಎರಡು ಲೋಡ್ ಆಗ್ಬಿಟ್ಟು.
ಈಗ ಮಿನಿಮಮ್ ಈಗ ಇವತ್ತಿನ ಪರಿಸ್ಥಿತಿ ಒಳಗೆ ಎಷ್ಟು ಬಿತ್ತು ಸರ್? ಒಂದು ಲಕ್ಷ ಇಪ್ಪತ್ತು ಸಾವಿರ ಬಿತ್ತು ಹೌದು ಎವರೇಜ್ ಇವತ್ತಿನ ಇದ್ರೊಳಗೆ ರೈತರೇ.
ಏ ಸರ್, ಒನ್ ಎವರೇಜ್ ಸರ್, ಅದು ಎವರೇಜ್ ಸರ್ ಹಾಲು.
ನಾ ಹೇಳ್ತಾ ಇರೋದು ಇವತ್ತು, ಈಗ ನಾ ಕುಂತು ಮಾತಾಡಿದೆ ಇವತ್ತು.
ಇಲ್ಲಿ ಒನ್
ನಾಳೆ ಒಂದು ಲಕ್ಷ ಐವತ್ತು ಸಾವಿರ ಆಗ್ಬೋದು.
ಹಾಂ
ಮತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ನೀವು ವಿಡಿಯೋದಾಗ ಹೇಳಿರಿ, ಅವ್ರು ಒಂದು ಲಕ್ಷ ಐವತ್ತು ಸಾವಿರ ಹಂಗೆ ನೀವು ಇಲ್ಲಿ ಬಂದು ಜಗಳ ತೆಗೆಯೋದು ಬೇಡ. ಇವತ್ತು today is price is one lakh twenty thousand ಇವತ್ತಿನ ದಿವಸ ಎವರೇಜ್, ಹೆಚ್ಚು ಕಡಿಮೆ.
ಅದು ಒಂದು ಎವರೇಜ್ ಸರ್. ಹತ್ತರಿಂದ ಹನ್ನೆರಡು ಹನ್ನೆರಡು ಲೀಟರ್ ಹಾಲು ಆಮೇಲೆ ಪರ್ ಡೇ ಲೀಟರ್ ಅಲ್ಲಿ ಹನ್ನೆರಡು ಕೊಡ್ಬೋದು, ಹದಿನಾಲ್ಕು ಆಗ್ಬೋದು ಸರ್.
ಹಾಂ, ಅಷ್ಟಾಗುತ್ತೆ. ಹಾಂ ಹಾಂ ಸರ್,
ಅವರು ಮನೇಲಿ ಒಯ್ದು ಹೇಗೆ ಅವ್ರು ಮೇಯಿಸ್ತಾರಲ್ಲ ಅದ್ರ ಮೇಲೆ ಹಾಲು ಕೆಪಾಸಿಟಿ ಜಾಸ್ತಿನೇ ಆಗುತ್ತೆ, ಡೌನ್ ಅಂತೂ ಆಗಲ್ಲ, ಜಾಸ್ತಿನೇ ಆಗುತ್ತೆ ಸರ್ ಅದು.
ಹಾಂ ಸರ್, ಡೌನ್ ಆಗಲ್ಲ. ಹಾಂ ಸರ್, ಇದಕ್ಕೆ ಇನ್ನೊಂದು ಫೀಡಿಂಗ್ ಹ್ಯಾಂಗೆ ರೀ ಸರ್? ಅದಕ್ಕೆ ಆಹಾರ ಹ್ಯಾಂಗೆ ಕೊಡಬೇಕು ರೈತರಿಗೆ ಗೊತ್ತಾಗಬೇಕಲ್ಲ.
ಆಹಾರ ಅಂದ್ರೆ ಅದೇನದು ಕಾನ್ಸಂಟ್ರೇಟೆಡ್ ಫೀಡ್ ಅಂತ. ಯಾಕಂದ್ರೆ ಇವಾಗಿನ ರೈತರು ಏನ್ ಮಾಡ್ತಾ ಇದಾರೆ, ಎಲ್ಲ ಏನೋ ಹೊಲಗಳು ಏನ್ ಎಲ್ಲ ಬಳಸ್ತಾ ಇದಾರಲ್ಲ, ಯೂರಿಯಾ ಡಿ ಎ ಪಿ ಹಾಕೊಂಡು ಬೆಳೆಸ್ತಾ ಇದಾರೆ ಸರ್.
ಹಾಂ ಹಾಂ
ಬೆಳೆಗಳಲ್ಲಿ ಲವಣಾಂಶ ಅನ್ನೋದಂತೂ ಏನು ಉಳಿದಿಲ್ಲ ಸರ್. ಯಾಕಂದ್ರೆ ಭೂಮಿಯಲ್ಲಿ ಉಳಿದಿಲ್ಲ ಲವಣಾಂಶ ಅಂತ.
ಉಳಿದಿಲ್ಲ. ಸರಿ ಸರಿ ಸರ್.
ಅದು ಲವಣಾಂಶ ಬೆಳೆಯಲ್ಲಿ ಬರ್ತಾ ಇಲ್ಲ ಸರ್.
ಹಾಂ
ಇದೇ ಆಗ್ತಾ ಇರೋದು ನಮ್ಮ ಆಹಾರದಲ್ಲಿ ಆಗ್ತಾ ಇರೋದು ಇದೇ ಪ್ರಾಬ್ಲಮ್. ಅದನ್ನೇ ಸೇಮ್ ತರ ಒಂದೇ ನಮ್ಗೆ ಈಗ ಏನಂತಾರೆ, ಎಮ್ಮಿ ಕಟ್ಟಬೇಕಂದ್ರೆ ಒಂದ್ ಒಂದ್ ಎಕರೆ ಎರಡು ಎಕರೆ ನೇಪಿಯರ್ ಹಚ್ಬಿಡಿ ಅಂತ ಹೇಳ್ತಾರೆ.
ಹೌದು ಸರ್,
ಅದು ಕಾಮನ್, ಅದು ವರ್ಡ್ ಅಲ್ಲ ಸರ್ ಆಕ್ಚುಲಿ. ಅದು ಆಕ್ಚುಲಿ ನಮ್ಗೆ ಬೇಕಾಗಿರೋದು ಎಲ್ಲಾ ತರಾನೇ ಮಿಕ್ಸ್ ಕಾನ್ಸಂಟ್ರೇಟ್ ಅಂದ್ರೆ ಎಲ್ಲಾ ತರ ಲವಣಾಂಶ ಇರೋ ತರ ಮೇವನ್ನ ಕಟ್ ಮಾಡಿ ಅದನ್ನ ಒಂಥರ ಮಿಕ್ಸ್ಚರ್ ಮಾಡಿ ಕೊಡೋದೇ ಕಾನ್ಸಂಟ್ರೇಟೆಡ್ ಫೀಡ್ ಅಂತಾರೆ ಅದಕ್ಕೆ.
ಸರಿ ಸರ್. ಹಾಂ, ಅದೇ ನೀವು ಈಗ ನೇಪಿಯರ್ ಹಚ್ಚಿರಿ ಸರ್ ಹುಲ್ಲು.
ಹೌದು ಸರ್, ಹೌದು ಸರ್.
ಆ ನೇಪಿಯರ್ ಜೊತೆ ಮತ್ತೇನೇನು ಹಾಕ್ತೀರಿ ಸರ್?
ನಾ ನೇಪಿಯರ್ ಜೊತೆ ಜೋಳ ಇದೆ ಸರ್ ಅಂತ, ಜೋಳ ಇದೆ, ಸಜ್ಜೆ ಮೇವು ಇದೆ.
ಜೋಳ. ಜೋಳ ಅಂದ್ರೆ ಜೋಳದ ಕಾಳು ಹೇಳ್ತೈತೆ.
ಜೋಳ ಮೇವಿನ ಬೀಜ ಬರುತ್ತೆ ಸರ್, ಅದು ಕೆಂಪು ಜೋಳ ಬರುತ್ತೆ, ಮೇವ್ ಮೇವಿನ ಸಹ ಇದೆ.
ಹಾಂ ಹಾಂ, ಅದನ್ನು ಹಚ್ಚಿ ಬೆಳೆಸ್ತೀರಿ, ಅದ್ರೊಳಗೆ ಅದು ಮಿಕ್ಸ್ ಮಾಡಿ.
ಹಾ ಬೆಳೆಸ್ತೀವಿ ಸರ್ ಅದು. ಹಾ ಡಬಲ್ ಕ್ರಾಪ್ ಆಗುತ್ತೆ ಸರ್, ಟೂ ಪ ಎರಡು ಸಲ ಕಟಿಂಗ್ ಬರುತ್ತೆ ಸರ್ ಅದು.
ಸರಿ ಸರ್.
ಅಥವಾ ನಮ್ಮಲ್ಲಿ ಇದರಲ್ಲಿ ವೆಟರ್ನರಿ ಹಾಸ್ಪಿಟಲ್ ಇರುತ್ತಲ್ಲ, ಅವ್ರ ಹತ್ರನೇ ಬರುತ್ತೆ ಸರ್, ಫ್ರೀಯಾಗಿ ರೈತರಿಗೆ ಕೊಡ್ತಾರೆ ಸರ್ ಅದು.
ಹಾಂ,
ಹಾ ಹಾ ಹಾಸ್ಪಿಟಲ್
ವೆಟರ್ನರಿ ದಂತ ದವಾಖಾನಿ ಅಂತಾರಲ್ಲ, ಅಲ್ಲಿ ಕೊಡ್ತಾರೆ ಅಂತ ಹೇಳ್ತಾರೆ ಸರ್.
ಹಾಂ ಸರ್, ಹಾಂ ಅದು ಬೆಸ್ಟ್ ಬರುತ್ತೆ ಸರ್.
ಹಾಂ, ಅದು ಬೆಸ್ಟ್ ಬರ್ತದೆ ಸರ್.
ಅದನ್ನು ವೆರೈಟಿ ಚಲೋ ಇದೆ, ಜೋಳದ ವೆರೈಟಿ ಸರ್ ಅದು.
ಹಾಂ ಹಾಂ,
ಅದನ್ನು ಚೆನ್ನಾಗಿ ಬರುತ್ತೆ ಸರ್. ಅದನ್ನ ತಗೊಂಡು ಆಮೇಲೆ ನಾವು ಏನ್ ಮಾಡ್ತೀವಿ ಸರ್, ಈಗ ನಾವು ಸಿಂಗಲ್ ಆಗಿ ಕಟಿಂಗ್ ಅಂದ್ರೆ ಜೋಳದ ಮೇವನ್ನ ಅಷ್ಟೇ ಕೊಡ ಕಟಿಂಗ್ ಮಾಡೋದು, ಕಣಿಕೆಯನ್ನ ಅಷ್ಟೇ ಅಲ್ಲ ಸರ್, ಅದ್ರ ಜೋಡಿಯಲ್ಲಿ ನೇಪಿಯರ್ ಕಟ್ ಮಾಡ್ತೀವಿ.
ಸರಿ ಸರ್,
ಜೋಳದ ಕಣಿಕೆ, ಹಸಿರು ಜೋಳ, ಹಸಿರು ಇದು ಅದು ಅದ್ರ ಜೋಡಿ ಸಜ್ಜಿ ಮೇವು ಇರುತ್ತೆ.
ಸರಿ ಸರ್, ಸರಿ.
ಮತ್ತೆ ಅದ್ರ ಜೋಡಿ ಸಜ್ಜಿ ಮೇವು ಅದ್ರ ಜೋಡಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀವಿ.
ಸಜ್ಜಿ ಮೇವು.
ಇವಾಗ ರೆಡ್ ನೇಪಿಯರ್ ಒಂದು ಬರ್ತಾ ಇದೆ, ಅದು ಪ್ಲಾಂಟೇಶನ್ ಮಾಡಿದ್ದೀನಿ.
ಹಾಂ, ಅವೆಲ್ಲ ಮಿಕ್ಸ್ ಮಾಡ್ತೀರಿ ನೀವು
ಅದನ್ನೆಲ್ಲ ಎಲ್ಲ ತಂದು ಕಟಿಂಗ್ ಮಾಡ್ತೀವಿ ಸರ್. ಅದರಲ್ಲಿ ಮತ್ತೆ ಇದು ಗೋಧಿ ಹೊಟ್ಟ ಮತ್ತೆ ಕಡ್ಲಿ ಹೊಟ್ಟೆ ಮಿಕ್ಸ್ ಇರುತ್ತೆ, ಅದು ಕುಡಿಸ್ತೀವಿ.
ಕಟಿಂಗ್ ಅದ್ರೊಳಗೆ ಕೂಡಿಸ್ತೀರಿ. ಹಾಂ
ಆಮೇಲೆ ಮಿನರಲ್ ಮಿಕ್ಸ್ಚರ್ ಅಂತ ಇರುತ್ತೆ, ಅದೊಂದು ಕುಡಿಸ್ತೀವಿ.
ಹಾಂ ಹಾಂ,
ಆಮೇಲೆ ಇಷ್ಟ ಆದ್ಮೇಲೆ ಲಾಸ್ಟ್ ಅಲ್ಲಿ ಹತ್ತಿ ಕಾಳು ಹಿಂಡಿ, ಆಮೇಲೆ ತೊಗರಿ ನುಚ್ಚಿದ್ರೆ ತೊಗರಿ ನುಚ್ಚು ಅಥವಾ ಗೋಧಿ ಪಟ್ಟು ಅಂತಾರಲ್ಲ ಅದು ಇದ್ರೆ ಮೆಕ್ಕೆಜೋಳ ಅದನ್ನ ಎಕ್ಸ್ಟ್ರಾ ಅಲ್ಲಿ ಆ್ಯಡ್ ಮಾಡ್ಕೊಂಡು ಡಿಪೆಂಡ್ ಅಪಾನ್ ಹಾಲಿನ ಕೆಪಾಸಿಟಿ ಇರುತ್ತೆ ಅದರ ರೇಷಿಯೋ ಅಲ್ಲಿ ಅದನ್ನ ನಾವು ಅದನ್ನ ಒಂದು ಎಮ್ಮೆಗೆ ಎಷ್ಟು ಕೊಡ್ಬೇಕಂತ ಡಿಸೈಡ್ ಮಾಡ್ತೀವಿ.
ಹಾಂ, ಮೆಕ್ಕೆಜೋಳ ನುಚ್ಚು ಅವು. ಹಾಂ, ಸರಿ ಸರ್. ಈಗ ನೀವು ಯಾವ ಥರ ಫುಡ್ ಕೊಡ್ತೀರಿ ಆ ಥರ ಈಲ್ಡ್ ಬರುತ್ತೆ ನಿಮ್ಗೆ, ಹಾಲು ಬರುತ್ತೆ.
ಏನ್ ಬರುತ್ತೆ ಸರ್? ಹೌದು ಸರ್.
ಸುಮ್ಮನೆ ನಾ ಯಾವ ಕಚರ ಹಾಕಿದ್ರೆ ಅದು ಹಾಲು ಮತ್ತು ಅದು ಪ್ರೊಡಕ್ಷನ್ ಕಡಿಮೆ ಆಗುತ್ತೆ.
ಇಲ್ಲ ಸರ್, ಅಲ್ಲ ಸರ್, ಈಗ ಅದನ್ನ ಹೆಂಗ್ ಕೊಡ್ಬೇಕಂದ್ರೆ ಸರ್, ಈಗ ಆ ಹತ್ತು ಲೀಟರ್ ಕೆಪಾಸಿಟಿ ಇದೆ ಅಂದ್ರೆ ಅದನ್ನ ನಾವು ಸುಮ್ಮನೆ ನಾನು ಅದಕ್ಕೆ ಹತ್ತು ಕಿಲೋನೇ ಮೇಯಿಸಿದೆ ಅಂದ್ರೆ ಅದು ವರ್ಕೌಟ್ ಇರಲ್ಲ. ಅದು ಹತ್ತು ಹತ್ತು ಲೀಟರ್ ಕೊಡುತ್ತೆ ಸರ್ ಅದು.
ಹಾಂ ಸರ್, ಅಷ್ಟೇ.
ಅದ್ರ ಕೆಪಾಸಿಟಿ ಅಷ್ಟಿರುತ್ತೆ. ಸೊ ಅದಕ್ಕೆ ನಾವು ಮ್ಯಾಕ್ಸಿಮಮ್ ಯಾವ ಲೆವೆಲ್ ಅಲ್ಲಿ ಅಥವಾ ಮಿನಿಮಮ್ ಅಲ್ಲಿ ಯಾವ ಲೆವೆಲ್ ಕೊಡಬೇಕು ಅದನ್ನ ಡಿಸೈಡ್ ಮಾಡ್ಕೊಂಡು ಅದೇ ಲೆವೆಲ್ ಕೊಡ್ಕೋತ ಬರ್ಬೇಕು ಸರ್ ಅದು.
ಸರಿ ಸರ್.
ಅದನ್ನ ಗ್ರಾಜುವಲ್ ಆಗಿ ಕಡಿಮೆನೂ ಮಾಡಬಾರ್ದು, ಜಾಸ್ತಿನೂ ಮಾಡಬಾರ್ದು ಸರ್ ಅದು.
ಹಾಂ,
ಅದನ್ನ ಅಕಸ್ಮಾತ್ ಈಗ ಗಬ್ ಕಟ್ಕೊಂಡು ಇವಾಗ ಮರಿ ಕೊಡಕ್ ಬರ್ತಾ ಇದೆ ಅಥವಾ ಇನ್ನೂ ಹಾಲು ಕಡಿಮೆ ಮಾಡಬೇಕು, ಆ ಟೈಮ್ ಗ್ರಾಜುವಲ್ ಆಗಿ ಕಡಿಮೆ ಮಾಡ್ಕೊಂಡು ಬಂದ್ಬಿಡುತ್ತೆ ಸರ್ ಅದು.
ಸರಿ ಸರ್, ಸರಿ ಸರ್,
ಅದು ಒಂಥರ ಅದು ಬೈ ಎಕ್ಸ್ಪೀರಿಯನ್ಸ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಸರ್ ಅದು.
ಸರಿ ಸರ್. ಈಗ ಮಾರ್ನಿಂಗ್ ಇದ್ದಿದ್ದು ಮನೆಗೆ ಒಯ್ದು ಪ್ಯಾಕ್ ಮಾಡಿ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ ಸರ್.
ಹೌದು ಸರ್, ಸೇಮ್ ಸರ್, ಅದನ್ನು ಸೇಮ್ ಈವ್ನಿಂಗ್ ಅಲ್ಲೂ ಸಿಕ್ಸ್ ತರ್ಟಿ ಅದು ನಮಗೆ ಹಾಲು ಕರೆದು ಕೊಡ್ತಾರೆ.
ಈಗ ಈವ್ನಿಂಗ್ ಇದ್ದಿದ್ದು ಹೆಂಗೆ ಮಾಡ್ತೀರಿ? ಹಾಂ
ಹಾಫ್ ಅನ್ ಅವರ್ ಅಲ್ಲಿ ಮನಿ ರೀಚ್ ಆಗುತ್ತೆ seven o'clock.
ಹಾಂ
Seven to eight packing ಆಗುತ್ತೆ.
ಹಾಂ.
ಏಟ್ ಓ ಕ್ಲಾಕ್ ಹೋದ್ರೆ ಹತ್ತು ಹತ್ತು ಗಂಟೆವರೆಗೆ ಹೋಮ್ ಡೆಲಿವರಿ ಮಾಡ್ಕೊಂಡು ಬಂದ್ಬಿಡ್ತಾನೆ ಸರ್.
ಎಷ್ಟು ಹೋಮ್ ಡೆಲಿವರಿ ಮಾಡ್ತೀರಿ?
ಇವಾಗ ಹಾಲು ಹೆಂಗಿರುತ್ತೆ ಆ ಕೆಪಾಸಿಟಿ ಇಲ್ಲ ಸರ್ ಅದು.
ಸುಮ್ಮ ಅಪ್ರಾಕ್ಸಿಮೇಟ್.
ಅಪ್ರಾಕ್ಸಿಮೇಟ್ಲಿ ಒಂದು ಫಿಫ್ಟಿ ಲೀಟರ್ಸ್ ಹೋಗುತ್ತೆ ಸರ್ ಅದು.
ಹಾಂ
ಫಿಫ್ಟಿ ಮನೆಗಳು ಅಥವಾ ಅಥವಾ ಅರ್ಧ ಲೀಟರ್ ಮನೆ ಇರುತ್ತೆ, ಸ್ವಲ್ಪ ಕಂಟಿನ್ಯೂ ಜಾಸ್ತಿ ಇರುತ್ತೆ.
ಹಾಂ ಹಾಂ.
ಆದ್ರೆ ನಾವು ಮೊದಲು ಸ್ಟಾರ್ಟಿಂಗ್ ಏನಿರುತ್ತೆ, ಮನೆ ಸಿಗ್ಲಿಲ್ಲ ಅಂತ ಎಲ್ಲಿ ಬೇಕಾದಲ್ಲಿ ಎಲ್ಲಿ ಮನೆ ಸಿಗ್ತಾ ಇದೆ, ಎಲ್ಲಿ ಬೇಕಾದಲ್ಲಿ ಮನೆಗಳು ಹಿಡ್ಕೊಂಡು ಕೊಡ್ತಾ ಇದ್ವಿ.
ಅಚ್ಚಾ ಅಚ್ಚಾ.
ಇವಾಗ ಏನ್ ಮಾಡ್ಕೊಂಡ್ವಿ, ಶಾರ್ಟ್ ಮಾಡ್ಕೊಂಡ್ಬಿಟ್ಟಿವಿ. ಸಮೀಪಲ್ಲಿ ಏನ್ ಮನೆ ಇದೆಲ್ಲ ಇಟ್ಕೊಂಡು ದೂರದ ಇದ್ದನ್ನ ಕಟ್ ಮಾಡ್ಕೊಂಡ್ಬಿಟ್ಟಿವಿ.
ಹಾಂ ಹಾಂ.
ಸೊ ಈಗ ಹುಡುಗನಿಗೆ ಡೆಲಿವರಿ ಮಾಡೋಕ್ಕೂ ಸರಳ ಆಗ್ಬಿಡುತ್ತೆ ಸರ್.
ಈಗ ಮಿಲ್ಕ್ ಬಿಟ್ಟು ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಬರ್ತಾವಲ್ಲ, ಅದ್ರೊಳಗೆ ಇನ್ನೂ ತಲೆ ಹಾಕಿಲ್ಲ ನೀವು?
ಹೌದು ಸರ್. ಇಲ್ಲ ಸರ್, ಅದರಲ್ಲಿ ಹೋಗಿಲ್ಲ ಸರ್.
ಹಾಂ.
ಯಾಕಂದ್ರೆ ಇದನ್ನ ನಾವು ನಾವು ಯಾಕಂದ್ರೆ
ಈಗ ಮೇವಾ ಅಂತ ಮಾಡ್ತಾರೆ, ಖವಾ ಅಂತ ಮಾಡ್ತಾರೆ, ಪೇಡ ಅಂತ, ಬಾಸುಂದಿ ಅಂತ, ಅದ್ರೊಳಗೆ ಹೋಗಿಲ್ಲ ನೀವು?
ಬಾಸುಂದಿ ಅಂತ ಮಾಡ್ತಾರೆ. ಇಲ್ಲ ಸರ್, ಅದರಲ್ಲಿ ಈಗ ಇದರಲ್ಲಿ ಟೈಮ್ ಸಾಲ್ತಾ ಇಲ್ಲ ಸರ್. ಈಗ ಅದನ್ನ ಮತ್ತೆ ಡೈವರ್ಟ್ ಮಾಡಿ ಮೈಂಡ್ ಡೈವರ್ಟ್ ಮಾಡ್ಕೊಂಡು ಅದರಲ್ಲೇ ಟೈಮ್ ಕೊಡೋಕೆ ಆಗಲ್ಲ ಸರ್.
ಹಾಂ ಹಾಂ ಹಾಂ. ಸರಿ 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 ಸರಿ.
ಸೊ ಇದರಲ್ಲಿ ಆಲ್ಮೋಸ್ಟ್ ಟೈಮ್ ಜಾಸ್ತಿನೇ ಕೊಡ್ಬೇಕು ಸರ್.
ಅಲ್ಲ, ಮನೆಯೊಳಗೆ ಒಂದು ಪ್ಲಾಂಟೇಶನ್ ಹಾಕಿ ಅದನ್ನು ವಿಚಾರ ಗಿಚಾರ ಮಾಡಿದ್ರೆ
ಇದೆ ಸರ್, ಇದೆ ಸರ್, ಅದನ್ನು ಮಾಡ್ಬೇಕಂತ ಅದು ಇಲ್ಲ ಸರ್. ಇಲ್ಲೇ ನಮ್ಮ ರೋಡ್ ಹತ್ರನೂ ಒಂದು ತೋಟ ಇದೆ ಸರ್, ಅಲ್ಲಿ ಆ ಕಡೆ ರೋಡ್ ಹತ್ರ.
ಹಾಂ ಹಾಂ ಅಲ್ಲಿ ಮಾಡ್ಬೇಕಂತ ವಿಚಾರ ಅದ.
ಹಾ ಸರ್, ಅಲ್ಲಿ ಮಾಡ್ಬೇಕು ರೋಡಲ್ಲಿ. ಅಲ್ಲಿ ಒಂದು ಒಂದು ಬೇಕರಿ ಟೈಪು ಅಥವಾ ಒಂದು ಡೈರಿ ಟೈಪ್ ಮಾಡ್ಕೊಂಡು ಅಲ್ಲಿ ಎಲ್ಲ ಸಿಸ್ಟಮ್ ರೆಡಿ ಮಾಡ್ಕೊಂಡು ಅಲ್ಲಿ ಸೇಲ್ ಮಾಡ್ತಾರೆ.
ಹ್ಞೂ. ಈಗ ನೀವು ನೀವು ಇಲ್ಲಿಂದ ಹಾಲು ಕರ್ಕೊಂಡು ಹೋಗ್ತೀರಿ, ಡೈರೆಕ್ಟೇ ಪ್ಯಾಕ್ ಮಾಡ್ತೀರಿ, ಅದ್ರೊಳಗೆ ಏನೂ ಮಿಕ್ಸ್ ಮಾಡಲ್ಲ.
ಹಾಂ ಸರ್. ಇಲ್ಲ sir, direct as it is ಏನು ಹೋಗುತ್ತೆ ಅದೇ ಥರ ಸರ್.
ನೋಡಿ ರೈತ ಬಂದರು ಇವರು ಹೆಂಗೆ ವಿಶೇಷ ಪ್ರಸಿದ್ಧಿ ಸರ್. ನಿಮ್ಮ ಪ್ರಶಸ್ತಿಗಳು ಬಂದಾವಲ್ಲ,
ಹೌದು ಸರ್, ಇದೆ ಸರ್. ಅದೆಲ್ಲ ಏನು ಮಾಡೋದು ಸರ್, ಇರಲಿ ಸರ್, ಅವ ಒಂದು ಸೈಡ್ ಇರಲಿ ಸರ್. ಪ್ರಶಸ್ತಿಗಳು ಏನು ರೈತ ಏನು ಬಂದಿದ್ದು, ರೈತ ಬೆಸ್ಟ್ ರೈತ ಅಥವಾ ತಾಲೂಕು ಇಲ್ಲ, ಪ್ರಶಸ್ತಿ ಬರೋದು ಬೇರೆ ಸರ್ ಅದು.
ಅಲ್ಲ ಅದನ್ನು ಹೇಳ್ರಿ ರೈತರಿಗೆ.
ಯಾಕಂದ್ರೆ ಅದು ಅದು ಹಿಂದ್ಗಡೆ ನಮ್ ಇರ್ಬೇಕು ಸರ್, ಅದನ್ನು ಇರ್ಬೇಕು.
ಹಾಂ ಹಾಂ, ಅದು ರೈತರಿಗೆ ಗೊತ್ತಾಗಬೇಕು.
ಯಾಕಂದ್ರೆ ನಾವು ಮಾಡೋದನ್ನ ನೋಡ್ಬೇಕು. ಹೌದು ಸರ್.
ರೈತ ಪಂಡಿತ ಪ್ರಶಸ್ತಿ ತಗೊಂಡು ಎಂಜಿನಿಯರ್ ಅದನ್ನು ಎಷ್ಟೋ ಅರವತ್ತೈದು ಎಪ್ಪತ್ತು ಸಾವಿರ ಆಗಿನ ಕಾಲದ ನೌಕರಿ ಬಿಟ್ಟು ಈ ಸಾಹಸ ಮಾಡ್ಯಾರಲ್ಲ, ಕೆಲವೊಬ್ಬ ನಿಜವಾಗಿ ರೈತ ಕುಟುಂಬದಾಗ ಹುಟ್ಟಿದವರು ಮಾಡೋದಿಲ್ಲ ಇದನ್ನು. ಹಾಂ, ನಾ ಇದನ್ನು ರೈತರಿಗೆ ಹೇಳ್ಬೇಕು. ನಾ ಮಾಡೋದೇ ನನ್ನ ವಿಡಿಯೋ ನಾಲ್ಕುನೂರ ಎಂಬತ್ತು ವಿಡಿಯೋದೊಳಗೆ ಒಂದು ಏಳ್ನೂರ ಐವತ್ತು ಬರೀ ರೈತರ ಸಲುವಾಗಿ ಅವು. ನಾ ರೈತರ ಸಲುವಾಗಿ ಯಾಕೆ ಮಾಡ್ತೀನಿ ಅಂದ್ರೆ ಒಬ್ಬರಿಂದ ಒಬ್ಬರು ನೋಡಿ ಕಲೀಲಿ. ಎಲ್ಲ ಪಾಠಶಾಲೆ ರೈತರಿಗಾಗಿ ಪಾಠಶಾಲೆ, ಇಂಥವರೇ ಪಾಠಶಾಲೆ ಮಾಡೋರು. ಈಗ ಇದನ್ನು ನೋಡಿ ಕಲಿಬೇಕಂತ ತಿಳ್ಕೊಂಡು ಇಂಥವ್ರದ್ದು ಬಂದು ನಾ ಇಂಟರ್ವ್ಯೂ ತಗೊಳ್ತಾ ಇರ್ತೇನೆ ನಾನು. ತಮ್ಮ.